ನಮಸ್ಕಾರ ಸ್ನೇಹಿತರೆ, ನಾನು ರಾಜು ಕೊರ್ಲಹಳ್ಳಿ, ಸಹಕಾರ ಕಲಿಕೆ ಯೂಟ್ಯೂಬ್ ಚಾನಲ್ನಿಂದ. ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಸಹಕಾರದಿಂದ ನಮ್ಮ ಸಹಕಾರ ಕಲಿಕೆ ಇವತ್ತು ಚಿಗುರು ಹೊಡಿತಾ ಇದೆ. ಅದಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ನಮ್ಮೆಲ್ಲ ವೀಕ್ಷಕರಿಗೂ ನಮ್ಮ ಸಹಕಾರ ಕಲಿಕೆ ಚಾನಲ್ನಿಂದ ತುಂಬು ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತಾ ಇವತ್ತು ಒಂದು ಮುಖ್ಯವಾಗಿರ್ತಕ್ಕಂಥ ಅಂಶದೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ನಿಮಗೆ ಗೊತ್ತಿದೆ, ನಾವು ಟಿ ಇ ಟಿಗೆ ಸಂಬಂಧಿಸಿರ್ತಕ್ಕಂಥ ಸರಣಿ ವಿಡಿಯೋಗಳನ್ನು ಕೊಡ್ತಾ ಇದ್ದೀವಿ. ಆ ಸರಣಿ ವಿಡಿಯೋದಲ್ಲಿ ಮೊನ್ನೆ ರಿಲೀಸ್ ಆಗಿರ್ತಕ್ಕಂಥ ನಮ್ಮ ಕ್ವಶನ್ ಪೇಪರ್ ಅನಾಲಿಸಿಸ್, ಏನು ಹಳೆಯ ಪ್ರಶ್ನೆ ಪತ್ರಿಕೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ರಶ್ನೆ ಪತ್ರಿಕೆಯ ಒಂದು ಅನಾಲಿಸಿಸ್ ಮಾಡಿದ್ದೀವಿ. ತುಂಬಾ ಚೆನ್ನಾಗಿ ಅದಕ್ಕೆ ರೆಸ್ಪಾನ್ಸ್ ಕೊಟ್ಟಿದ್ದೀರಾ. ನಿಮ್ಮ ರೆಸ್ಪಾನ್ಸ್ ಹೀಗೆ ಇರಲಿ ಅಂತ ಹೇಳ್ತಾ ಇವತ್ತು ನಾನು ಈ ವಿಡಿಯೋವನ್ನ ಮುಂಚೆನೇ ಕೊಡಬೇಕಾಗಿತ್ತು, ಆದರೆ ಕಾರಣಾಂತರಗಳಿಂದ ಇವತ್ತಿಗೆ ಇದನ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಕ್ಷಮೆ ಇರಲಿ ಅಂತ ಹೇಳ್ತಾ ಇವತ್ತಿನ ಟಾಪಿಕ್ ಏನಂದ್ರೆ, ನಾನು ಹೀಗೆ ನಡೆದು ಬರ್ತಾ ಇದ್ದಾಗ ನನ್ನನ್ನು ತುಂಬಾ ಜನ ಪ್ರೀತಿ ಪಾತ್ರರು, ನನ್ನ ಸ್ನೇಹಿತರು, ನಮ್ಮ ಆಪ್ತ ಮಿತ್ರರು, ಜೂನಿಯರ್ಸು ಇವರೆಲ್ಲ ಏನಂದ್ರೆ, ರಾಜು ಸರ್ ನೀವು ಓದಿರ್ತಕ್ಕಂಥದ್ದು ಸ್ವಲ್ಪ ನೋಟ್ಸ್ ಕೊಡ್ತೀರಾ, ರಾಜು ಸರ್ ಯಾವ ಪುಸ್ತಕಗಳನ್ನು ಓದಿದ್ರೆ ನಾವು ಉತ್ತಮ ಟಿ ಇ ಟಿಗೆ, ಪಾಪ ಅವರ ಒಂದು ಮನಸ್ಸಿನ ಬೇಜಾರನ್ನ ತೋಡ್ಕೊಳ್ತಾರೆ. ಕಾರಣ ಎಲ್ಲ ಒಂದ್ ಕಡೆ ಅದು ಒಂದು ಕೊರತೆ ಎಲ್ಲರಲ್ಲೂ ಕಾಡ್ತಾ ಇರ್ಬೋದು ಅನ್ನುವಂಥ ಭಾವನೆ ನನಗೆ ಆಯ್ತು. ಹಾಗಾಗಿ ನಾನು ಏಕೆ ಈ ಟಿ ಇ ಟಿಗೆ ಯಾಕೆ ಇಷ್ಟಕ್ಕೊಂದ ಪುಸ್ತಕಗಳ ಮೇಲೆ ಗೊಂದಲ ಇದೆ ನಮ್ಮ ಸ್ಪರ್ಧಾರ್ಥಿಗಳಲ್ಲಿ ಹಾಗೂ ನನ್ನ ಆತ್ಮೀಯರಲ್ಲಿ ಅಂತ ಹೇಳ್ಬಿಟ್ಟು ಇದಕ್ಕೆ ಒಂದು ವಿಡಿಯೋ ಮಾಡಿಬಿಡೋಣ ಅನ್ನುವಂಥ ಥಾಟು. ಹಾಗೂ ನಾವು ಏನೇ ಮಾಡಿದ್ರು ಒಂದು ಪಠ್ಯಕ್ರಮ, ಒಂದು ಚೌಕಟ್ಟು ಬೇಕು ನಮಗೆ. ಆ ಪಠ್ಯಕ್ರಮವನ್ನು ಇಟ್ಕೊಂಡು ಯಾರು ಕಲಿಕೆಯಲ್ಲಿ ಮುಂದುವರಿತಾರೋ ಅವರು ಬೇಗ ತಮ್ಮ ಗುರಿಯನ್ನ ಮುಟ್ಲಿಕ್ಕೆ ಸಾಧ್ಯ ಆಗ್ತದೆ. ಆ ರೀತಿಯಾಗಿ ಇವತ್ತು ಈ ಒಂದು ವಿಡಿಯೋದಲ್ಲಿ ನಾನು ಒಂದು ಅರ್ಧ ಗಂಟೆ ಪಠ್ಯಕ್ರಮವನ್ನು ಪರಿಚಯಿಸಿ ಒಂದಿಷ್ಟು best books ಅಥವಾ ನಾನು ಓದಿರ್ತಕ್ಕಂಥದ್ದು ನನ್ನ ಅನುಭವಕ್ಕೆ, ನಾನು ಒಂದು ಐದು ಸರಿ ಟಿ ಇ ಟಿ ಪಾಸ್ ಮಾಡಿ ಒಂದು ಸರಿ ಜಿ ಪಿ ಟಿಯಲ್ಲಿ ನಾನು ಸೆಲೆಕ್ಟ್ ಆಗಿದ್ದೀನಿ ಅನ್ನೋದಾದ್ರೆ ನನ್ನ ಅನುಭವಗಳನ್ನು ನಾನು ಹಂಚ್ಕೊಳ್ತಾ ಇದ್ದೀನಿ. ಕೆಲವೊಬ್ಬರಿಗೆ ಅದು ರಿಸೀವ್ ಮಾಡ್ಕೊಳ್ಳೋಕ್ಕೆ ಸಾಧ್ಯವಾಗ್ಬೋದು, ಸಾಧ್ಯ ಆಗದೇನೂ ಇರ್ಬೋದು. ಬಟ್ best books ಅಂತೂ ನಾನು ಪರಿಚಯಿಸ ಇವತ್ತಿದ್ದೀನಿ. ಅನುಭವಕ್ಕಿಂತ ಮಿಗಿಲಾದದ್ದು ಬೇರೊಂದಿಲ್ಲ. ಹಾಗಾಗಿ ನಾನೇ ಸಾರ್ವಭೌಮ, ನಾನೇ ಅಂತಿಮ ಅಂತ ಅಲ್ಲ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಒಂದು ಒಳ್ಳೆ ಪುಸ್ತಕಗಳನ್ನ ನಿಮಗೆ ಪರಿಚಯಿಸ್ಬಿಡೋಣ. ಯಾಕಂದ್ರೆ ಓದು, ನಾನು ಓದಬೇಕು ಅಂತ ನಿರ್ಧಾರ ಮಾಡಿದ್ದೀನಿ ಅನ್ನೋದಾದ್ರೆ ಉತ್ತಮವಾಗಿರ್ತಕ್ಕಂಥದ್ದನ್ನ ಆಯ್ಕೆ ಮಾಡ್ಕೊಂಡು ಓದಿದಾಗ ನಾನು ಬೇಗ ನನ್ನ ಒಂದು ಸಕ್ಸಸ್ ಅನ್ನ ಕಾಣ್ಲಿಕ್ಕೆ ಸಾಧ್ಯ ಆಗ್ತದೆ ಸ್ನೇಹಿತರೆ. ಹಾಗಾಗಿ ನಾವು ಆಯ್ಕೆ ಮಾಡ್ಕೊಳ್ಳೋದು ಉತ್ತಮವಾಗಿರ್ತಕ್ಕಂಥ ಪುಸ್ತಕ ಆಗಿರಬೇಕು ಹಾಗೂ ಗೊಂದಲಮಯವಾಗಿರಬಾರ್ದು. ಅದನ್ನೇ ಇವತ್ತು ನಿಮ್ಮ ಗೊಂದಲವನ್ನ ದೂರ ಮಾಡೋದ್ರ ಮುಖಾಂತರವಾಗಿ ನಿಮ್ಮ ಒಂದು ಟಿ ಇ ಟಿ ತೇರ್ಗಡೆಗೆ ಸಹಕಾರಿಯಾಗಲಿರುವಂತಹ ವಿಡಿಯೋ ಇವತ್ತಿಲ್ದಾಗಲಿದೆ. ಬನ್ನಿ, ತಡ ಮಾಡದೆ ನಾವು ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮೊದಲು ನೀವು ನಮ್ಮ ಸಹಕಾರ ಕಲಿಕೆಯ ಚಾನಲನ್ನು ಈಗ ಸಬ್ಸ್ಕ್ರೈಬ್ ಮಾಡಬೇಕು, ಬೆಲ್ ಐಕನ್ನ ಒತ್ತಿ ನೋಟಿಫೈ ಆಗಿದ್ದು ನಮ್ಮ ವಿಡಿಯೋಕ್ಕೊಂದು ಲೈಕು ಮತ್ತು ಶೇರ್ ಮಾಡೋದ್ರ ಮುಖಾಂತರವಾಗಿ ಎಲ್ಲರನ್ನ ಈ ಬಳಗಕ್ಕೆ ಕರ್ಕೊಂಡ್ ಬರ್ತೀರಾ ಅನ್ನುವಂಥ ಆಶಾಭಾವದಿಂದ ನಮ್ಮ ಮೇನ್ ವಿಡಿಯೋ ಟಾಪಿಕ್ ಏನಪ್ಪಾ ಅಂತಂದ್ರೆ ಟಿ ಇ ಟಿ ಪಠ್ಯಕ್ರಮ ಹಾಗೂ ಅದಕ್ಕೆ ಸಂಬಂಧಿಸಿರತಕ್ಕಂಥ ಪುಸ್ತಕಗಳನ್ನ ಯಾವ್ಯಾವ ಪುಸ್ತಕಗಳನ್ನ ಓದಬೇಕು.
ಎಷ್ಟು ಪುಸ್ತಕಗಳನ್ನು ಓದಬೇಕು, ಯಾವ ಪುಸ್ತಕಗಳಿಗೆ ಎಷ್ಟು ಒತ್ತನ್ನು ಕೊಡಬೇಕು, ಯಾವ ಸಬ್ಜೆಕ್ಟಿಗೆ ಯಾವ ಪುಸ್ತಕಗಳು the best, ನಾವು ಇಲಾಖೆ ಕೊಟ್ಟಿರ್ತಕ್ಕಂಥ ಪುಸ್ತಕಗಳನ್ನೇ ಓದಬೇಕಾ? ಹಾಗಾಗಿ ಈ ಎಲ್ಲ ಪ್ರಶ್ನೆಗಳಿಗೂ ಇವತ್ತು ಉತ್ತರ ಸಿಗಲಿದೆ. ನಿಮಗೆ ಆ ಪುಸ್ತಕಗಳನ್ನು ಸೂಚಿಸಿ ನಂತರ ನಾನು ತರಗತಿಗಳನ್ನು ಪ್ರಾರಂಭ ಮಾಡಬೇಕು ಅನ್ನುವಂಥ ಒಂದು ಉದ್ದೇಶದಿಂದ ನಮ್ಮ ಟೀಮ್ ಜೊತೆ ಎಲ್ಲ ಮಾತಾಡಿದ್ದೀನಿ. ಹಾಗಾಗಿ ಈ ಒಂದು ವಿಡಿಯೋವನ್ನು ಕೊಡ್ತಾ ಇದ್ದೀನಿ. ಈಗಾಗಲೇ ನೀವು ತಮ್ನಿಲಲ್ಲಿ ನೋಡಿದ್ದೀರಾ, ಏನಂದ್ರೆ ಕರ್ನಾಟಕ ಶಿಕ್ಷಕರ ಅರ್ಹತೆ ಪರೀಕ್ಷೆಯ ಪಠ್ಯಕ್ರಮ ಏನಿದೆ, ಇಲಾಖೆ ಸೂಚಿಸಿರ್ತಕ್ಕಂಥ ಪುಸ್ತಕಗಳು ಯಾವ್ಯಾವು, ಹಾಗಿದ್ರೆ ಟಿ ಇ ಟಿ ಪಾಸ್ ಆಗೋದಕ್ಕೆ ಅವೆಲ್ಲ ಪುಸ್ತಕಗಳನ್ನು ಓದಬೇಕಾ, ಎಷ್ಟು ಓದಿದ್ರೆ ಸಾಕು, ನಾನು ಜಾಸ್ತಿ ಸ್ಕೋರ್ ಮಾಡ್ಬೇಕಂದ್ರೆ ಯಾವೆಲ್ಲ ಪುಸ್ತಕಗಳು ನನಗೆ ಉತ್ತಮವಾಗಲಿವೆ, the best ಪುಸ್ತಕಗಳು ಯಾವಾಗಲಿವೆ, ಈ ಪ್ರಶ್ನೆಗಳು ಎಲ್ಲರನ್ನ ಕಾಡಿವೆ. ಸೊ ನಾನು ಟಿ ಇ ಟಿ ಪತ್ರಿಕೆ ಎರಡನ್ನ ಮುಖ್ಯ ಉದ್ದೇಶವಾಗಿಟ್ಕೊಂಡು ಇವತ್ತು ಮಾತಾಡ್ತಾ ಹೋಗ್ತೀನಿ. ಟಿ ಇ ಟಿಯ ಪಠ್ಯಕ್ರಮ ಏನು, ಇಲಾಖೆ ಸೂಚಿಸಿರ್ತಕ್ಕಂಥ ಪುಸ್ತಕಗಳು ಯಾವ್ಯಾವು, ಎಷ್ಟು ಓದಿದರೆ ನಾನು ತೊಂಬತ್ತು ಅಂಕಗಳನ್ನು ಗಳಿಸ್ತೀನಿ, ಹಾಗೂ ಯಾವ ಪುಸ್ತಕಗಳನ್ನು ಓದಿದರೆ ನಾನು ನೂರ ಇಪ್ಪತ್ತರ ಮೇಲೆ ನನ್ನ ಸ್ಕೋರನ್ನು ಮಾಡ್ತೀನಿ ಅನ್ನುವಂಥದ್ದನ್ನು ಈ ಒಂದು ಚೌಕಟ್ಟು ನಿಮಗೆ ಈ ವಿಡಿಯೋದ ಕೊನೆಯಲ್ಲಿ ಸಿಗ್ತಾ ಹೋಗುತ್ತೆ. ಆ ಚೌಕಟ್ಟಿನ ಆಧಾರದಲ್ಲಿ ಅದರ ಪರಿಮಿತಿಯಲ್ಲಿ ನೀವು ಓದಿದ್ದೇ ನಿಜವಾದರೆ definitely you are success in T E T exams. So ತೊಂಬತ್ತನ್ನೇ ತೆಗೆದುಕೊಳ್ಳುವಂಥದ್ದು ತುಂಬ ಏನು ದೊಡ್ಡ ಮಾತಲ್ಲ, ಡೆಫಿನೆಟ್ಲಿ ತಗೊಳ್ಬೋದು. ಅದಕ್ಕೆ ಒಂದಿಷ್ಟು ಟ್ರಿಕ್ಸ್ ಇವೆ ಹಾಗೂ ಫಾಲೋ ಮಾಡ್ತಕ್ಕಂಥ ಕೆಲವೊಂದು ರೂಲ್ಸ್ ಇವೆ. ಅವುಗಳನ್ನು ಫಾಲೋ ಮಾಡಿ ನೀವು ತೊಂಬತ್ತನ್ನು ಈಸಿಯಾಗಿ ಗಳಿಸ್ಕೋಬೋದು. ನೂರಿಪ್ಪತ್ತನ್ನು ಗಳಿಸೋದೇನು ಕಷ್ಟ, ಮಹಾ ಕಷ್ಟ ಅಲ್ಲ. ಅದನ್ನು ಕೂಡ ಒಂದಿಷ್ಟು ಡೆಡಿಕೇಶನ್, ಒಂದಿಷ್ಟು ನಿರಂತರತೆಯನ್ನು ಕಾಪಾಡ್ಕೊಂಡು ಹೋದ್ರೆ ಅದನ್ನು ಕೂಡ ನೀವು ರೀಚ್ ಆಗ್ತೀರಾ. ಒಟ್ಟಲ್ಲಿ ಈ ವಿಡಿಯೋ ಮುಗಿಯೋದರೊಳಗಡೆ ನೀವೊಂದು ಚೌಕಟ್ಟಿನಲ್ಲಿ ನೀವೊಂದು ಫ್ರೇಮ್ ಮಾಡ್ಕೊಂತೀರಾ ನಿಮ್ಮ ಓದನ್ನ. ಆ ಫ್ರೇಮಲ್ಲಿ ನೀವು ಓದಿದ್ದೇ ನಿಜ ಆದ್ರೆ ನಿಮ್ಮ ಗೋಲನ್ನು ನೀವು ರೀಚ್ ಹಂಡ್ರೆಡ್ ಪರ್ಸೆಂಟ್ ಆಗ್ತೀರಾ ಅನ್ನುವಂಥ ನಂಬಿಕೆ ನಾನು ಕೊಡ್ತಾ ಹೋಗ್ತೀನಿ. ಬನ್ನಿ ನೋಡೋಣ. ಸೊ ಈಗಾಗಲೇ ಟಿ ಇ ಟಿಯ ನೋಟಿಫಿಕೇಶನ್ ಇದು. ನಾನು ಒಂದು ಬದಲಾವಣೆ ಇಲ್ಲಿ ಸೂಚಿಸ್ತೇನೆ. ಓದ ತರಗತಿಯಲ್ಲಿ ನಾನು ಡಿಸೆಂಬರ್ ಹನ್ನೆರಡು ಅಂತ ಹೇಳಿ ತಪ್ಪು ಉಲ್ಲೇಖವನ್ನು ಮಾಡಿದ್ದೆ. ಡಿಸೆಂಬರ್ ಏಳನೇ ತಾರೀಕಿಗೆ ಪರೀಕ್ಷೆ ಇರೋದನ್ನ ನಾನು ಹನ್ನೆರಡು ತಿಂಗಳ ಹೋಗಿ ಅದು ತಾರೀಕು ಅಂತ ಹೇಳಿದ್ದೀನಿ. ಅದು ಒಂದು ದಯವಿಟ್ಟು ತಾವು ಸರಿಪಡಿಸ್ಕೊಳ್ಳಿ. ಸೊ ಹಾಗಿದ್ರೆ ಇಲ್ಲಿ ನಾವು ಮೊದಲನೇ ಭಾಷೆಯಾಗಿ ನಾನು ಕ್ವಿಕ್ಕಾಗಿ ಪಠ್ಯಕ್ರಮವನ್ನು ಕ್ವಿಕ್ಕಾಗಿ ಪರಿಚಯಿಸ್ತೀನಿ. ನಾನು ಇಲ್ಲಿ ಒತ್ತು ಕೊಡ್ತಾ ಇದ್ದೆ ಯಾವುದಕ್ಕಂದ್ರೆ ಯಾವೆಲ್ಲ ಪುಸ್ತಕಗಳನ್ನ ಓದಬೇಕು, ನಮ್ಮ ಅನುಭವದ ಮೇರೆಗೆ ನಾವು ಇಷ್ಟನ್ನು ಓದಿದ್ರೆ ಸಾಕು ಅನ್ನುವಂಥ ನಿಟ್ಟಿನಲ್ಲಿ ನಾನು ಇವತ್ತು ಪುಸ್ತಕಗಳನ್ನು ಪರಿಚಯಿಸ್ತೀನಿ. ಇವತ್ತಿನ ಮುಖ್ಯ ಉದ್ದೇಶ ಅದಾಗಿರೋದ್ರಿಂದ ನಾನಿಲ್ಲಿ ಶಾರ್ಟ್ ಆಗಿ ಹೇಳ್ಬಿಡ್ತೀನಿ. ಈಗ ನಾವು ಪತ್ರಿಕೆ ಒಂದು ಅಥವಾ ಎರಡನ್ನಾಗಿ ನಾವು ಕನ್ನಡವನ್ನ ಚೂಸ್ ಮಾಡಲೇಬೇಕು, ಅವಶ್ಯವಾಗಿ ನಾವು ಮಾಡ್ತೀವಿ. ಸೊ ಹಾಗಾಗಿ ನಾವು ಪತ್ರಿಕೆ ಒಂದು ಅಥವಾ ಎರಡಕ್ಕೆ ಸಿಲೆಬಸ್ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ. ಇಲ್ಲಿ ಫ್ರೇಮನ್ನ ನೋಡಿ, ಕನ್ನಡ ಸಾಹಿತ್ಯ ಏನು ಕನ್ನಡ ಭಾಷೆ ಸಾಹಿತ್ಯ ಮತ್ತು ವ್ಯಾಕರಣಕ್ಕೆ ಸಂಬಂಧಿಸಿದಂತ ಸಿಲೆಬಸ್ ಇದೆ. ಇಲ್ಲಿ ಕನ್ನಡ ಭಾಷೆ ಉಗಮ ಮತ್ತು ಬೆಳವಣಿಗೆ ಹಂತಗಳನ್ನ ನೀವು ಚೆನ್ನಾಗಿ ಓದ್ಕೋಬೇಕು. Definitely you will get marks. ಅಲ್ಲಿ ತಗೊಂಡೇ ತಗೊಂತೀರಾ, ಬಂದೇ ಬರ್ತವು. ಅದಾದ್ಮೇಲೆ ಇಲ್ಲಿ ನೋಡಿ, ಎರಡನೇ ಇದರಲ್ಲಿ ಕನ್ನಡ ಸಾಹಿತ್ಯ ಚರಿತ್ರೆ, ಹಳಗನ್ನಡ, ನಡುಗನ್ನಡ, ಹೊಸಗನ್ನಡ, ಇಡೀ ಸಾಹಿತ್ಯ ಚರಿತ್ರೆಯನ್ನ ಇಲ್ಲಿ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ನಾವು ದೊಡ್ಡದಾಗಿರ್ತಕ್ಕಂಥ ಸಾಹಿತ್ಯ ಚರಿತ್ರೆ ಪುಸ್ತಕವನ್ನ ತೆಗೆದುಕೊಂಡು ಓದೋದ್ರಿಂದ ಯಾವುದೇ ಉಪಯೋಗವಿಲ್ಲ. ಹಾಗಾಗಿ ದಯವಿಟ್ಟು ಇಲ್ಲಿ ಅರ್ಥ ಮಾಡ್ಕೋಬೇಕು, ಕನ್ನಡ ಸಾಹಿತ್ಯ ಚರಿತ್ರೆ ಅಂತ ಕೊಟ್ಟಿದ್ದಾರೆ ನಿಜ, ಎಲ್ಲಾ ಸಾಹಿತ್ಯ ಚರಿತ್ರೆಯ ಪ್ರಕಾರಗಳನ್ನ ಓದ್ತಾ ಕೂಡೋದಲ್ಲ. ರಗಳೆ, ಸಾಂಗತ್ಯ, ಷಟ್ಪದಿ, ತ್ರಿಪದಿ ಇವೆಲ್ಲವುಗಳನ್ನ ಓದೋದಲ್ಲ. ಇಲ್ಲಿ ಮುಖ್ಯವಾಗಿ ಒಂದಿಷ್ಟು ಕೃತಿ ಹಾಗೂ ಕೃತಿಕಾರರನ್ನ, ಒಂದಿಷ್ಟು ವಾಕ್ಯಗಳನ್ನ, ಏನು ನಮ್ಮ ಹಳೆಗನ್ನಡ ಕವಿಗಳಿದ್ದಾರೆ ಅವರು ನೀಡಿರ್ತಕ್ಕಂಥ ಕೆಲವೊಂದು ವಾಕ್ಯಗಳನ್ನ, ಹಾಗೂ ಇತ್ತೀಚಿನ ಹೊಸಗನ್ನಡ ಒಂದು ಸಾಹಿತ್ಯ ಚರಿತ್ರೆಯಲ್ಲಿ ಯಾರಿಗಾದ್ರೂ ವಿಶೇಷವಾಗಿರ್ತಕ್ಕಂಥ ಪ್ರಶಸ್ತಿಗಳು ಬಂದಿದ್ರೆ, ಭಾನು ಮುಸ್ತಾಕ್ ಅವ್ರಿಗೇನು ನಮ್ಮ ಬೂಕ ಪ್ರಶಸ್ತಿ ಬಂತು, ಅದೇನು ಆ ಥರ ರೀತಿಯಾಗಿರ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಪುಸ್ತಕಗಳು. ಸೊ ಅದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸಿ ಅಂಥವೇನಾದ್ರೂ ಕೇಳಿದ್ರೆ ಕೇಳ್ತಾರೆ ಸಾಹಿತ್ಯ ಚರಿತ್ರೆಯಲ್ಲಿ. ಬಿಟ್ರೆ ನೀವು ಸಾಹಿತ್ಯ ಚರಿತ್ರೆಯನ್ನೇ ಓದೋಕ್ಕಾಗಲ್ಲ. ಯಾಕಂದ್ರೆ ಸಾಹಿತ್ಯ ಚರಿತ್ರೆ ತುಂಬಾ ದೊಡ್ಡದಿದೆ. ನಮ್ದು ಅಗಾಧವಾಗಿರ್ತಕ್ಕಂಥ ಕನ್ನಡ ಸಾಹಿತ್ಯ ಚರಿತ್ರೆ, ಪಂಪನ ಆದಿಯಾಗಿ ಇಲ್ಲಿವರೆಗೂ ಹುಟ್ಟಿರ್ತಕ್ಕಂಥ ಕವಿಗಳ ಸಾಹಿತ್ಯ ಚರಿತ್ರೆಯನ್ನು ಓದೋದು ಅಸಾಮಾನ್ಯವಾಗಿರ್ತಕ್ಕಂಥದ್ದು. ಹಾಗಾಗಿ ನೀವು ಅದನ್ನು ಓದ್ತಾ ಕೂಡ್ಬೇಡಿ. ಸಾಹಿತ್ಯ ಚರಿತ್ರೆ ಅಂದ್ರೆ ಶಾರ್ಟ್ ಆಗಿ ನೋಡ್ರಿ. ಅದನ್ನ ನೋಡಿಲ್ಲ ಅಂದ್ರೂ ಒಂದೆರಡು ಅಂಕಗಳಿಗೆ ಬರ್ತಾವ ಅಷ್ಟೇ, ಒಂದು ಅಥವಾ ಎರಡು ಅಂಕ ಅದ್ರಲ್ಲಿ ಒಂದೇ ಬರ್ಬೋದು ಅಂತ ಅನ್ಸುತ್ತೆ. ಹಾಗಾಗಿ ನೀವು ಸಾಹಿತ್ಯ ಚರಿತ್ರೆಯನ್ನ ಅಷ್ಟೊಂದು ಸೀರಿಯಸ್ ಆಗಿ ತಗೊಳ್ಳುವಂತ ಅಗತ್ಯ ಇಲ್ಲಿಲ್ಲ. ಅದನ್ನ ಸ್ವಲ್ಪ ಸೈಡ್ ಇಟ್ಟು ಸಾಮಾನ್ಯ ಕನ್ನಡ ಪುಸ್ತಕ ಯಾವ್ದಾದ್ರು ಒಂದಿಷ್ಟು ಕೃತಿ ಕಾವ್ಯಗಳು ಇರ್ತಾವಲ್ಲ, ಅದನ್ನ ಓದಿದ್ರೆ ಅದಕ್ಕೆ ಸಾಕಾಗ್ತದ. ಬನ್ನಿ ಮುಂದೆ ನೋಡೋಣ. ಇದು ಇಂಪಾರ್ಟೆಂಟ್ ಆಗ್ತದ. ವ್ಯಾಕರಣ ನಾವು ಇಂಪಾರ್ಟೆಂಟ್ ಅಂದ್ಬಿಡ್ತೀವಿ, ಆದ್ರೆ ವ್ಯಾಕರಣ ಎಷ್ಟು ಅಂಕಕ್ಕೆ ಬರುತ್ತೆ ಅನ್ನೋದು ಅದಕ್ಕಿಂತ ಜಾಸ್ತಿ ಇಂಪಾರ್ಟೆಂಟು. ದಯವಿಟ್ಟು ಸ್ನೇಹಿತರೆ ಇಲ್ಲಿ ತಿಳ್ಕೊಳ್ಳಿ, ವ್ಯಾಕರಣದಲ್ಲಿ ಬರ್ತಕ್ಕಂಥದ್ದೇ ಕೇವಲ ಮೂರರಿಂದ ನಾಲ್ಕು ಪ್ರಶ್ನೆಗಳು ಅಷ್ಟೇ. ಅದಕ್ಕಾಗಿ ದೊಡ್ಡದಾಗಿರ್ತಕ್ಕಂಥ ಐದಾರು ವ್ಯಾಕರಣ ಪುಸ್ತಕಗಳನ್ನ ತಗೊಂಡು ನಾವು ಓದೋದು ಅದು ವ್ಯರ್ಥ, ಗುಡ್ಡ ಕಲ್ಲೊತ್ತಂಗೆ. ಹಾಗಾಗಿ ಇಲ್ಲಿ ಅವರು ಕ್ಲಿಯರ್ ಆಗಿ ಕೊಟ್ಟವ್ರೆ ಏನಂತ, ವ್ಯಾಕರಣದಲ್ಲಿ ನಾವು ವರ್ಣಮಾಲೆ, ಸಂಯುಕ್ತಾಕ್ಷರ, ಗುಣಿತಾಕ್ಷರ, ನಾಮಪದ, ಕ್ರಿಯಾಪದ, ಸಂಧಿ, ಸಮಾಸ, ಕೃದಾಂತ, ತದ್ದಿತಾಂತ, ಅವ್ಯಯ, ದ್ವಿರುಕ್ತಿ, ಜೋಡಿನುಡಿ, ನುಡಿಗಟ್ಟು ಮತ್ತು ಪಡೆನುಡಿ, ಪದಗಳ ಅರ್ಥಗಳ ಬಗ್ಗೆ ಕೇಳ್ತೀವಿ, ಲೇಖನ ಚಿಹ್ನೆಗಳು, ವಾಕ್ಯ, ವಾಕ್ಯಗಳ ಪ್ರಕಾರಗಳು, ಪತ್ರಲೇಖನ, ಲಿಂಗ, ವಚನ, ವಿಭಕ್ತಿ ಮತ್ತು ವಿಭಕ್ತಿ ಪ್ರತ್ಯಯಗಳನ್ನ ಕೇಳ್ತೀವಿ ಅಂತ ಎಲ್ಲಾ ಪರಿಚಯಿಸ್ಬಿಟ್ಟಿದ್ದಾರೆ. ಆದರೆ ಅದರಲ್ಲಿ ಎಷ್ಟರ ಮಟ್ಟಿಗೆ ಪ್ರಶ್ನೆಗಳು ಬರ್ತವೆ ಅಂತಕ್ಕಂಥದ್ದನ್ನ ನಮಗೆ ಗೊತ್ತಿರಬೇಕು. ಅವು ಎಲ್ಲಾ ಪ್ರಕಾರಗಳನ್ನ ಅವ್ರು ಪರಿಚಯಿಸಿದಾಗ ಆ ಎಲ್ಲಾ ಪ್ರಕಾರಗಳನ್ನು ನಾವು ಓದ್ತಾ ಕೂಟಾಗ ಇರ್ತಕ್ಕಂಥ ನಲವತ್ತು ದಿನಗಳಲ್ಲಿ ನಾವು ಹೇಗ್ ತಾನೇ ಎಲ್ಲ ಸಿಲೆಬಸ್ ಅನ್ನ ಕವರ್ ಮಾಡೋಕ್ಕಾಗ್ತದೆ, ಒಮ್ಮೆ ವಿಚಾರಿಸಿ. ಹಾಗಾಗಿ ಅವೆಲ್ಲವುಗಳನ್ನ ಬಿಡ್ರಿ. ಇಲ್ಲಿ ನೋಡಿ, ಸಮಾನಾರ್ಥಕ ಪದ, ವಿರುದ್ಧಾರ್ಥಕ ಪದ, ತತ್ಸಮ, ತದ್ಭವ, ಅಲಂಕಾರ ಮತ್ತು ಛಂದಸ್ಸು ಸಹ ಹೇಳಿದಾರೆ ಅವರು. ಬಟ್ ನಾನು ಹೇಳ್ತಾ ಇದ್ದೀನಿ ನಿಮಗೆ ಕಿವಿ ಮಾತಲ್ಲಿ, ಒಂದು ವ್ಯಾಕರಣದಲ್ಲಿ ಸಂಧಿ ನೋಡ್ಕೊಳ್ಳಿ, ಸಮಾಸವನ್ನ ನೋಡ್ಕೊಳ್ಳಿ, ಅದಾದ್ಮೇಲೆ ದ್ವಿರುಕ್ತಿ ದ್ವಿರುಕ್ತಿ ನೋಡ್ಕೊಳ್ಳಿ, ಆಮೇಲೆ ಜೋಡು ನುಡಿ ನೋಡ್ಕೊಳ್ಳಿ, ಅದಾದ್ಮೇಲೆ ಅನುಕರಣ ಅವ್ಯಯಗಳು. ಇವೆಲ್ಲವೂ ಸೇಮ್ ಬರ್ತವು, ಒಂದ್ ಸ್ವಲ್ಪ ಡಿಫ್ರೆನ್ಸ್ ಆಗಿರ್ತತೆ. ದ್ವಿರುಕ್ತಿ, ಜೋಡು ನುಡಿ, ಅನುಕರಣ ಅವ್ಯಯ. ಮತ್ತೊಂದರ ಒಂದು ಶಬ್ದವನ್ನ ಈಗ ಜುಳು ಜುಳು ಅಂದ್ರೆ ಇದು ಅನುಕರಣ ಅವ್ಯಯ ಆಗ್ತದ. ಹಾಗಾಗಿ ಇಲ್ಲಿ ಜೋಡು ನುಡಿ ಅಂದ್ರೆ ಒಂದು ಪದದ ಜೊತೆ ಮತ್ತೊಂದು ಪದ ಅದು ಕೂಡ್ಕೊಂಡೇ ಇರ್ತದೆ. ಅವು ಎರಡಕ್ಕೂ ಕೂಡ ಬೇರೆ ಬೇರೆ ಅರ್ಥ ಇರ್ಬೋದು, ಅಥವಾ ಒಂದಕ್ಕೆ ಅರ್ಥ ಇದ್ದು ಒಂದಕ್ಕೆ ಅರ್ಥ ಇಲ್ದೇನೆ ಇರ್ಬೋದು. ಈಗ ಮನೆ ಮಠ, ಸೊ ಎರಡಕ್ಕೂ ಅರ್ಥ ಇದಾವೆ, ಇವು ಜೋಡಿ ನುಡಿ ಆಗ್ತದೆ. ಅದೇ ದ್ವಿರುಕ್ತಿ ಅಂದ್ರೆ ಒಂದೇ ಪದವನ್ನ ಎರಡು ಸರಿ ಉಚ್ಚಾರ ಮಾಡ್ತಕ್ಕಂಥದ್ದು ಮೊಟ್ಟ ಮೊದಲು.
ತುತ್ತ ತುದಿ. ಸೊ ಒಂದೇ ಪದವನ್ನ ಎರಡು ಸರಿ ನಾವು ಉಚ್ಚಾರಣೆ ಮಾಡಿದ್ರೆ ಅದು ದ್ವಿರುಕ್ತಿ ಆಗ್ತದ. ಜೋಡು ನುಡಿ ಅಂದ್ರೆ ಒಂದು ಪದದ ಜೊತೆಯಲ್ಲಿ ಮತ್ತೊಂದು ಪದವನ್ನ ನಾವು ಯಥಾವತ್ತಾಗಿ ಬಳಸ್ಬಿಡ್ತೀವಿ. ಮನೆ ಮಠ ಇಲ್ವಾ ನಿನ್ಗೆ? ಸೊ ಇಲ್ಲಿ ಮನೆನೂ ಕೂಡ ಅರ್ಥ ಇದೆ, ಮಠನೂ ಕೂಡ ಅರ್ಥ ಇದೆ. ಒಂದೊಂದ್ ಸರಿ ಏನಾಗ್ತದೆ, ಒಂದು ಪದಕ್ಕೆ ಅರ್ಥ ಇರ್ತದ, ಒಂದು ಪದಕ್ಕೆ ಅರ್ಥ ಇಲ್ದೇನೂ ಇರ್ಬೋದು, ಅಂತವು ಕೂಡ ಜೋಡಿ ನುಡಿಗಳಿವೆ. ಆಮೇಲೆ ಅನುಕರಣ ಅವ್ಯಯ. ಅನುಕರಣ ಅವ್ಯಯ ಅಂದ್ರೆ ಅದಕ್ಕೆ ಯಾವುದೇ ರೀತಿಯಾಗಿರ್ತಕ್ಕಂಥ ಸಪರೇಟ್ ಆಗಿ ಅದನ್ನೇನಾದ್ರೂ ಉಚ್ಚಾರ ಮಾಡಿದಾಗ ಅದಕ್ಕೆ ಅರ್ಥನೇ ಇರಲ್ಲ. ಬರೀ ಜುಳು ಜುಳು ಅಂದ್ರಲ್ಲ, ನೀರು ಜುಳು ಜುಳು ಆಗಿ ಹರಿತಿತ್ತು, ಓಕೆ, ಹಾವು ಸರಸರ ಹೋಯಿತು, ಅದು ಇನ್ನೊಂದ್ರ ಜೊತೆಗೆ ಅದನ್ನೇನಾದ್ರೂ ಬಳಸಿದಾಗ ಮಾತ್ರ ಅದಕ್ಕೆ ಅರ್ಥ ಸಿಗ್ತದ, ಅಂತದ್ದು ಅನುಕರಣ ಅವ್ಯಯ ಅಂತಂದೇಳಿ ನಾವು ಕರಿತೀವಿ. ಈ ರೀತಿ ಶಾರ್ಟ್ ಆಗಿ ಒಂದ್ ಸ್ವಲ್ಪ ನೀವು ಅರ್ಥವನ್ನ ಮಾಡ್ಕೋಬೇಕಾಗ್ತದ. ಇವುಗಳ ಬಗ್ಗೆ ನೋಡ್ಕೊಳ್ಳಿ. ಅದಾದ್ಮೇಲೆ ಬಹಳ ವಿಭಕ್ತಿ ಪ್ರತ್ಯಯಗಳು ನಿಮಗೆ ಗೊತ್ತಾ ಇರ್ತವೆ ಸಪ್ತಮಿವರೆಗೂ. ಆ ಒಂದು ವಿಭಕ್ತಿ ಪ್ರತ್ಯಯಗಳ ಬಗ್ಗೆ ನೋಡ್ಕೊಂಡು ತತ್ಸಮ ತದ್ಭವ ಒಂದ್ ಸ್ವಲ್ಪ ನೋಡ್ಕೊಂಡ್ರೆ ಸಾಕಾಗ್ತದೆ ಅನ್ನುವಂಥದ್ದು ನನ್ನ ಒಂದು ಅನುಭವ. ಇದ್ರ ಮೇಲೆ ನಾವೆಲ್ಲ ಓದ್ತೀವಿ ಅಂದ್ರೆ ನಾನು ಬೇಡ ಅಂತ ಹೇಳಲ್ಲ. ಸದ್ಯಕ್ಕೆ ನಾವೀಗ ಉತ್ತಮ ಅಂಕಗಳನ್ನ ಪಡೆದು ಅಥವಾ ನಾವೀಗ ಟಿ ಇ ಟಿನ ಪಾಸ್ ಮಾಡ್ಕೊಳ್ಳೋದು ಬಹಳ ಮುಖ್ಯ. ಒಂದು ಗಮನ ಹರಿಸಿ ಸ್ನೇಹಿತರೆ, ಈ ಸರಿ ಏನಾದರೂ ಟಿ ಇ ಟಿ ಮಿಸ್ ಮಾಡ್ಕೊಂಡ್ರೆ ಲೈಫಲ್ಲಿ ನೀವೊಂದು ಬಿಗ್ ಆಪರ್ಚುನಿಟಿ ಮಿಸ್ ಮಾಡ್ಕೊಂಡಾಗೆ. ಕಾರಣ, ಈ ಟಿ ಇ ಟಿ ಮುಗಿದ ತಕ್ಷಣವೇ ಜನವರಿ ಅಥವಾ ಫೆಬ್ರವರಿಯಲ್ಲಿ ನೂರಕ್ಕೆ ನೂರರಷ್ಟು ಶಿಕ್ಷಕರ ಒಂದು ನೇಮಕಾತಿ ನಡೆಯಲಿದೆ. ಸುಮಾರು ಹದಿನೆಂಟು ಸಾವಿರದ ಆಸುಪಾಸು ನಡೀತದ. ಇಲ್ಲಿ ಪಿ ಎಸ್ ಟಿ ಆರ್ ಇದಾವೆ, ಜಿ ಪಿ ಟಿನೂ ಇದಾವೆ, ಎಚ್ ಎಸ್ ಟಿ ಆರ್ ಇದಾವೆ, ಹಾಗೂ ಪಿ ಯು ಕಾಲೇಜ್ ಕೂಡ ಇದಾವೆ, ಹಾಗೂ ಅನುದಾನಿತ ಹೈಸ್ಕೂಲ್ ಕೂಡ ಇದರಲ್ಲಿವೆ. ಹಾಗಾಗಿ ನೀವು ಬಹಳ ಕೇರ್ಫುಲ್ ಆಗಿ ಈ ಟಿ ಇ ಟಿನ ಫೇಸ್ ಮಾಡಬೇಕು. ಹಾಗಾಗಿ ಒಂದು ಫ್ರೇಮ್ ಹಾಕೊಳ್ಳಿ, ಅದರ ಮುಖಾಂತರನೇ ಓದಿ ನಾವು ಅಟ್ಲೀಸ್ಟ್ ಈ ಸರಿ ಪಾಸ್ ಮಾಡಲೇಬೇಕು ಅನ್ನುವಂಥದ್ದನ್ನ ನಿಮ್ಮ ಧ್ಯೇಯವನ್ನಾಗಿಟ್ಕೊಂಡು ಓದೋದಕ್ಕೆ ಸ್ಟಾರ್ಟ್ ಮಾಡಿ. ಇಷ್ಟನ್ನ ಓದಿ ಸಾಕು. ಯಾಕಂದ್ರೆ ಹದಿನೈದು ಅಂಕಗಳು ಇಲ್ಲಿ ಇರ್ತವೆ. ಹದಿನೈದು ಅಂಕ ಹದಿನೈದು ಅಂಕ ಪ್ಯೂರು ಬೋಧನಾ ವಿಷಯಕ್ಕೆ ಇರ್ತವೆ. ಆ ಉಳಿದಿರ್ತಕ್ಕಂಥ ಹದಿನೈದು ಅಂಕದಲ್ಲಿ ಗ್ರಾಮರು ಜೊತೆಗೆ ಏನ್ ಇದು ಇರ್ತಾವಲ್ಲ, ನಿಮ್ಗೆ ಗಮನ ಇರಲಿ, ಆ ಎರಡು ಪ್ಯಾಸೇಜ್ ಅಲ್ಲೇ ಇರ್ತಕ್ಕಂಥದ್ರಲ್ಲೇನೆ ಕೆಲವೊಂದು ಗ್ರಾಮರ್ ಕೇಳ್ತಾರೆ. ಅಲ್ಲೇ ಆ ಪ್ಯಾಸೇಜ್ ಅಲ್ಲಿ ಕಥಾಭಾಗದಲ್ಲಿ ಇರ್ತಕ್ಕಂಥ ಒಂದು ಜೋಡು ನುಡಿನೋ ಅಥವಾ ಯಾವ್ದಾರ ಒಂದು ನುಡಿಗಟ್ಟನ್ನ ಇಟ್ಕೊಂಡು ಅದ್ರ ಅರ್ಥ ಕೇಳ್ತಾರೆ. ಬಿಟ್ರೆ ಬೇರೆ ಏನೋ ಎಲ್ಲೆಲ್ಲೋ ಹೋಗಲ್ಲ. ಯಾವಾಗೋ ಒಂದೊಂದ್ಸರಿ ಮಾತ್ರ ಈ ಅಲಂಕಾರ ಛಂದಸ್ಸುಗಳ ಗಣಗಳ ಬಗ್ಗೆ ಒಂದೊಂದು ಕೇಳಿದ್ದಾರೆ. ಅದಕ್ಕೋಸ್ಕರ ನಾವೆಲ್ಲ ಓದೋದನ್ನ ಅಗತ್ಯ ಇರಲ್ಲ, ಗಮನ ಇರಲಿ. ಆಮೇಲೆ ಈ ಕನ್ನಡ ಭಾಷೆ ಬೋಧನಾ ವಿಧಾನ ಐತಲ್ಲ, ಇದಕ್ಕೆ ತುಂಬಾ ಜನ ಅನುಸೂಯ ಪೆರಿಗೆ ಬುಕ್ ಓದ್ರಿ, ಅನುಸೂಯ ಪೆರಿಗೆ ಬುಕ್ ಓದ್ರಿ, ಇಷ್ಟು ದಪ್ಪ ಐತದ, ಅದನ್ನ ಹೆಂಗ್ ಓದೋದು? ಈ ಇರ್ತಕ್ಕಂಥ ನಲ್ವತ್ತು ದಿನದಲ್ಲಿ ನಿಜವಾಗ್ಲೂ ಹೇಳ್ತೇನೆ, ಒಳ್ಳೆ ಪುಸ್ತಕ. ಆದ್ರೆ ಸದ್ಯಕ್ಕೆ ಅದನ್ನ ನೀವು ಓದಿಗೆ ಕೈ ಹಚ್ಚಕ್ ಹೋಗ್ಬೇಡಿ. ಏನಂದ್ರೆ ಬೋಧನಾ ವಿಷಯಕ್ಕೆ ಸಂಬಂಧಿಸಿದಂತ ಕೆಲವು ಯೂಟ್ಯೂಬ್ಗಳಲ್ಲಿ ವಿಡಿಯೋಗಳು ಬರ್ತವೆ, ಅವನ್ನ ನೋಡಿ. ಕೆಲವೊಂದು ಪಿ ಡಿ ಎಫ್ಗಳು ನಮ್ಮ ಟೆಲಿಗ್ರಾಮ್ ಗ್ರೂಪ್ ಸಹಕಾರ ಕಲಿಕೆ ಅನ್ನುವಂಥ ಟೆಲಿಗ್ರಾಮ್ ಗ್ರೂಪ್ ಇದೆ, ಈ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಕೂಡ ಇದೆ, ಅದರಲ್ಲಿ ಹೋಗ್ರಿ. ಬೋಧನಾ ವಿಷಯ ಪ್ರಥಮ ಭಾಷೆ ಕನ್ನಡ ಅನ್ನುವಂಥ ಫೋಲ್ಡರ್ ಇದೆ, ಆ ಫೋಲ್ಡರ್ ಒಳಗಡೆ ಒಂದಿಷ್ಟು ಪಿ ಡಿ ಎಫ್ಸ್ ಇವೆ, ಅವುಗಳನ್ನ ತಗೊಳ್ಳಿ, ಓದಿ ಸದುಪಯೋಗವನ್ನ ಪಡ್ಕೊಳ್ಳಿ, ಸಾಕು. ಅರ್ಥ ಆಯ್ತಾ? ಸೊ ಎಲ್ಲಾ ಬೋಧನಾ ವಿಷಯಗಳಿಗೆ ಸಂಬಂಧಿಸಿದಂತ ಒಂದಿಷ್ಟು ವಿಡಿಯೋ ಮತ್ತು ಆ ಪಿ ಡಿ ಎಫ್ಗಳನ್ನು ಓದಿದ್ರೆ ಸಾಕು. ಸದ್ಯಕ್ಕೆ ಅನಸೂಯ ಫೆರಿಗೆ ಪುಸ್ತಕ ಸೈಡಲ್ಲಿ ಇರಲಿ. ಸೊ ಇಷ್ಟು ಸಾಕು ಕನ್ನಡಕ್ಕೆ. ಮುಂದೆ ಬರೋಣ.
ಸೊ ಅವ್ರು ಕೊಟ್ಟಿರ್ತಕ್ಕಂಥ ಪುಸ್ತಕಗಳು ಇವು. ಎಲ್ಲ ಪುಸ್ತಕಗಳನ್ನ ನೀವು ಬೇಕಿದ್ರೆ ಓದ್ಕೊಳ್ಳಿ. ನಾನು ಅವ್ರು ಕೊಟ್ಟದ್ದು ಮತ್ತು ನಾನೇ ಒಂದಿಷ್ಟು ಪುಸ್ತಕಗಳನ್ನ ನಿಮಗೆ ಸೂಚಿಸ್ತೇನೆ. ಅದಕ್ಕೂ ಇದಕ್ಕೂ ಬೇಕಾದ್ರೆ ಟ್ಯಾಲಿನ ನೀವು ಈ ಪಿ ಡಿ ಎಫ್ ಅನ್ನ ನಾನು ಕೊಡ್ತಾ ಇದ್ದೀನಿ, ಅಥವಾ ಸ್ಕ್ರೀನ್ ಶಾಟ್ ಮಾಡ್ಕೊಂಡು ನೋಡ್ರಿ. ಇಲ್ಲಿ ನಾನು ಹೇಳ್ತಕ್ಕಂಥ best books ಯಾವಪ್ಪ ಅಂತಂದ್ರೆ, ಮೊದಲನೇದು ಕನ್ನಡ ಮಧ್ಯಮ ವ್ಯಾಕರಣ ಅಂತಕ್ಕಂಥ ತೀನಂ ಶ್ರೀಕಂಠಯ್ಯ ಅವರು ಬರೆದಿರ್ತಕ್ಕಂಥ ಒಂದು ಸುಂದರವಾಗಿರ್ತಕ್ಕಂಥ ಪುಸ್ತಕ ಇದೆ. ಪಂಪ ಪ್ರಶಸ್ತಿ ಕೂಡ ಬಂದಿದೆ. ಸೊ ಇದು ಕಾಣ್ತಾ ಇದೆ ಅನ್ಕೊಂತೀನಿ. ತುಂಬಾ ಅಚ್ಚುಕಟ್ಟಾಗಿ ಚಿಕ್ಕದಾಗಿರ್ತಕ್ಕಂಥದ್ದು, ಕೇವಲ ತೊಂಬತ್ತೈದು ರೂಪಾಯಿಗಳಲ್ಲಿ ಇದು ನಿಮಗೆ ಸಿಗ್ತದ. ಹಾಗಾಗಿ ಅದನ್ನ ತಗೊಳ್ಳಿ, ಚೆನ್ನಾಗಿದೆ. ಅದರ ಜೊತೆ ಕನ್ನಡ ವ್ಯಾಕರಣ ದರ್ಪಣ ಸಾಹಿತ್ಯ ಚರಿತ್ರೆ ಏನು ಸಾಹಿತ್ಯ ಪರಿಷತ್ ಪ್ರಕಟಣೆ ಮಾಡಿರ್ತಕ್ಕಂಥದ್ದು ತುಂಬಾ ಅತ್ಯುತ್ತಮವಾಗಿರ್ತಕ್ಕಂಥ ಪುಸ್ತಕ, ಅದನ್ನ ತಗೊಳ್ಳಿ. ಸಮಗ್ರ ಹೊಸಗನ್ನಡ ವ್ಯಾಕರಣ ಟಿ ಎಸ್ ಅರಳಿಗುಪ್ಪಿ ಅನ್ನುವಂತಕ್ಕಂಥದ್ದಿದೆ, ಅದನ್ನಾದರೂ ತಗೊಳ್ಳಿ. ಇವು ಮೂರರಲ್ಲಿ ಯಾವುದಾದ್ರೂ ಒಂದು ಪುಸ್ತಕವನ್ನ ತೆಗೆದುಕೊಳ್ಳಿ, ಮೂರು ಬೇಡ, ಒಂದು ಪುಸ್ತಕವನ್ನ ಸಾಧ್ಯವಾದರೆ ತೆಗೆದುಕೊಳ್ಳಿ. ನಾನು ಇದರಲ್ಲಿ ಒಂದು ಸಜೆಸ್ಟ್ ಮಾಡೋದು ಯಾವುದು ಅಂದ್ರೆ, ಸೊ ನನ್ನ ಹತ್ರ ತೀನಂ ಶ್ರೀಕಂಠಯ್ಯನೂ ಇದೆ, ಸಾಹಿತ್ಯ ಪರಿಷತ್ ಇವ್ರದ್ದು ವ್ಯಾಕರಣ ದರ್ಪಣ ಇದೆ, ಅರಳುಗುಪ್ಪಿನೂ ಇದೆ. ಆದರೆ ನಾನು ಜಾಸ್ತಿ ಹೆಚ್ಚಾಗಿ ಒಂದು ಸ್ವಲ್ಪ ನೋಡಿದ್ದು ಯಾವುದಪ್ಪ ಅಂದ್ರೆ ಕನ್ನಡ ಮಧ್ಯಮ ವ್ಯಾಕರಣ ತೀನಂ ಶ್ರೀಕಂಠಯ್ಯನವ್ರನ್ನ ಓದ್ತಾ ಇದ್ದೆ. ಹಾಗೆ ಅದರ ಜೊತೆಗೆ ಒಂದು ಪುಸ್ತಕ ಯಾವುದು ಅಂದ್ರೆ ಸಾಮಾನ್ಯ ಕನ್ನಡ ಅಂತಕ್ಕಂಥ ಟಾಪ್ ಎಕ್ಸಾಮ್ಸ್ ಅವ್ರದ್ದು ಸಂಜೀವ್ ರಾಯ್ಕರ್ ಅನ್ನುವಂಥ ಆಥರ್ ಬರೆದಿರ್ತಕ್ಕಂಥದ್ದು, ಪರೀಕ್ಷೆಗೆ ಎಷ್ಟು ಬೇಕೋ ಅಷ್ಟೇ ಅನ್ನುವಂಥ ಒಂದು ಪುಸ್ತಕ ಇದೆ. ಅದನ್ನು ತೆಗೆದುಕೊಂಡ್ರೆ ನೀವು ಬರೀ ಟಿ ಇ ಟಿ ಅಷ್ಟೇ ಅಲ್ಲ, ಜಿ ಪಿ ಟಿ ಬರೀತಕ್ಕಂಥ ಪತ್ರಿಕೆ ಮೂರಿದೆ. ಜಿ ಪಿ ಟಿಯಲ್ಲಿ ಪತ್ರಿಕೆ ಮೂರನ್ನ ನೀವು ಓದ್ಬೇಕಾಗ್ತದ. ಅಲ್ಲಿ ಅದು ಯಾವುದು ಅಂದ್ರೆ ಭಾಷಾ ಸಾಮರ್ಥ್ಯ ಇರ್ತದ, ಭಾಷಾ ಸಾಮರ್ಥ್ಯ ಪತ್ರಿಕೆ ಇದೆ. ಆ ಭಾಷಾ ಸಾಮರ್ಥ್ಯ ಪತ್ರಿಕೆ ಮೂರರಲ್ಲಿ ಕೂಡ ಈ ಒಂದು ಟಾಪ್ ಎಕ್ಸಾಮ್ಸ್ ಅವರ ಸಾಮಾನ್ಯ ಕನ್ನಡ ಪುಸ್ತಕ ನಿಮಗೆ ಯೂಸ್ಫುಲ್ ಆಗೋದಿದೆ. ಸೊ ಇದನ್ನು ಒಂದು ತಗೊಂಡ್ರು ಭಾಳ ಬೆಟರ್ ಆಗಿರ್ತದ. ಸೊ ಇಷ್ಟು ಅದಕ್ಕೆ ಕನ್ನಡಕ್ಕೆ ಸಾಕು. ಅದೇ ರೀತಿ ಬೋಧನಾ ಪದ್ಧತಿ ನಾನು ಹೇಳಿದ್ನಲ್ಲ, ಈ ಅನಸೂಯ ಫೆರಿಗೆ ಪುಸ್ತಕ ಇದೆ. ನೀವು ಬೈತೀರಾ, ಏ ಪುಸ್ತಕ ಒಳ್ಳೇದಿದೆ ಈ ಸರ್ ಹೇಳೇ ಇಲ್ಲ ಅಂತ, ಅದಕ್ಕೋಸ್ಕರ ಹಾಕಿನಲ್ಲಿ ನಾನಂತೂ ಅದನ್ನು ಓದಿಲ್ಲ. ಬಟ್ ನಾನು ನೋಡಿದ್ದೆ ಯೂಟ್ಯೂಬ್ ಚಾನಲ್, ಅನೇಕ ಯೂಟ್ಯೂಬ್ ಚಾನಲಲ್ಲಿ ಅದಕ್ಕೆ ಸಂಬಂಧಿಸಿದಂಗೆ ವಿಡಿಯೋಗಳಿವೆ, ಅವುಗಳನ್ನು ನೋಡಿದೆ. ಹಾಗೂ ಕೆಲವೊಂದು ಪಿ ಡಿ ಎಫ್ಸ್ ಇದೆ ಅವನ್ನೆಲ್ಲ, ಆ ಪಿ ಡಿ ಎಫ್ಸ್ಗಳನ್ನು ನಿಮಗೆ ಡೆಫಿನೆಟ್ಲಿ ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲಿ ಇವೆ. ಅವು ಇನ್ನೊಂದು ಸಾರಿ ಬೇಕಾದ್ರೆ ಅಪ್ಲೋಡ್ ಮಾಡ್ತೀನಿ, ಅವ್ನು ತಗೊಂಡು ಓದ್ಬಿಡಿ ಸಾಕು. ಆ ಅನಸೂಯ ಪೆರಿಗೆ ಬುಕ್ ಸದ್ಯಕ್ಕೆ ಓದ್ಬೇಡಿ. ಸೊ ಅಷ್ಟು ಸಾಕು. ಆಮೇಲೆ ಈ ಇಂಗ್ಲೀಷ್ ಇಂಗ್ಲೀಷು ಕೂಡ same, first language second language ಎರಡು ಲ್ಯಾಂಗ್ವೇಜ್ಗೂ ಅದನ್ನೇ ಕೊಟ್ಟಿದ್ದಾರೆ. ಇಲ್ಲೂ ಕೂಡ ಎರಡು ಪ್ಯಾಸೇಜ್ ಇರ್ತವೆ, ಗ್ರಾಮರ್ ಮೇಲೆ ಪ್ರಶ್ನೆಗಳಿರ್ತವೆ. ಆ ಹದಿನೈದರಲ್ಲೇನೆ ಅವು ಕೂಡ ಗ್ರಾಮರು ಹದಿನೈದು ಬೋಧನಾ ವಿಷಯಕ್ಕೆ ಬೆಡಗಾಗಿ ಮೇಲೆ ಇರ್ತವೆ. ಹದಿನೈದರಲ್ಲಿ ತುಂಬಾ ಚೆನ್ನಾಗಿ ಈ ಕನ್ನಡಕ್ಕಿಂತ ಇಂಗ್ಲೀಷ್ ಗ್ರಾಮರು ತುಂಬಾ ಈಸಿ ಇರ್ತದ ನಾ ಕ್ವಶನ್ ಪೇಪರಲ್ಲಿ ಅಬ್ಸರ್ವ್ ಮಾಡ್ದಂಗೆ. ಮತ್ತು ಈ ಬೋಧನಾ ವಿಷಯ ಕ್ವಶನಲ್ಲಿ ಡೆಫಿನೆಟ್ಲಿ ನೀವು ಬೋಧನೋಪಕರಣಗಳ ಮೇಲೆ, ಮಲ್ಟಿಮೀಡಿಯಾ ಮೇಲೆ, ಶ್ರವಣ ಮಾಧ್ಯಮ, ದೃಕ್ಶ್ರವಣೋಪಕರಣ ಇದ್ರ ಮೇಲೆ ಒಂದ್ ಎರಡು ಮೂರು ಕ್ವಶನ್ ಆದ್ರೂ ಎರಡರ ಇದ್ದೇ ಇರ್ತಾವು. ಸೊ ಅಂಥವುಗಳನ್ನ ಗಮನಿಸಿ ನೀವು ಹಾಕೋದ್ರ ಜೊತೆಗೆ ಅಲ್ಲಿ ಒಂದಿಷ್ಟು ಸ್ಟ್ರಾಟಜಿನ ಉಪಯೋಗಿಸ್ಬೇಕಾಗ್ತದ. ಇಲ್ಲಿ ನೀವು ಎರಡು ಲ್ಯಾಂಗ್ವೇಜನ್ನು ನಾನು ಪರಿಚಯಿಸಿದ್ದೀನಿ, ಯಾವುದಂದ್ರೆ ಹಿಂದಿ ಕೂಡ ಹೇಳಿದ್ದೀನಿ. ಹಿಂದಿಯಲ್ಲಿ ನಿಮ್ಗೆ ಆಸಕ್ತಿ ಇರೋರು ನೀವು ಇದನ್ನು ತೆಗೆದುಕೊಳ್ಬೋದು. ಹಾಗಾಗಿ ಇವೆರಡರಲ್ಲಿ ನೀವು ಯಾವ್ದು ಆರಿಸ್ಕೊಂತೀರಾ ನಿಮಗೆ ಬಿಟ್ಟಿದ್ದು. ಸೊ ಇದನ್ನ ಇದಕ್ಕೆ ನಾನು ಜಾಸ್ತಿ ಯಾಕೆ ಹೇಳಲ್ಲಪ್ಪ ಅಂತಂದ್ರೆ ನಾವು ಕನ್ನಡದಲ್ಲಿ ಶ್ರೀಮಂತರು, ಹಾಗಾಗಿ ಸುಮ್ ಸುಮ್ಮನೆ ಏನೋ ವಿಡಿಯೋ ಮಾಡ್ಬೇಕಪ್ಪ ಅಂತಂದು ಹೇಳ್ಬಿಟ್ಟು ನಾನು ಇದ್ರ ಬಗ್ಗೆ ಏನೇನೋ ತಪ್ಪು ಮಾಹಿತಿಯನ್ನು ಕೊಟ್ರೆ ಅದು ಎಲ್ಲೋ ಒಂದ್ ಕಡೆ ನನ್ನ ಆತ್ಮಸಾಕ್ಷಿಗೆ ಕಾಡ್ತದ. ಅದಕ್ಕೆ ಬೆಸ್ಟ್ ಅಂದ್ರೆ ನಿಮ್ಮ ಏನು ಇಂಗ್ಲೀಷ್ಗೆ ಸಂಬಂಧಿಸಿದಂಗೆ ಕೆಲವೊಂದು ವಿಡಿಯೋಸ್ ಇವೆ, ಅವುಗಳನ್ನು ನೋಡ್ರಿ. ಇಲ್ಲಿ ಹೇಳ್ತೀನಿ, ನಾನು ಬುಕ್ಕ ಪರಿಚಯಿಸಿದಾಗ ಹೇಳ್ತೀನಿ, ಆ ಸಿಲೆಬಸ್ ಅನ್ನ ಓದಿ ಹೇಳಲ್ಲ ನಾನು, ಯಾಕಂದ್ರೆ ವಿಡಿಯೋ ಲೆಂಗ್ತಿ ಆಗ್ತದ, ನೀವು ವಿಡಿಯೋ ನೋಡ್ಕೊಳ್ಳಿ. ಇಂಗ್ಲೀಷ್ಗೆ ನಿಮ್ಮ ಆಯ್ಕೆಯ ಒಂದು ಉತ್ತಮ ಗ್ರಾಮರ್ ಪುಸ್ತಕ ಅಂತ ಹೇಳ್ಬಿಟ್ಟಿನಿ ನಾನು. ಕಾರಣ ಏನಂದ್ರೆ ನನಗೆ ಅತ್ಯುತ್ತಮವಾಗಿರ್ತಕ್ಕಂಥ ಗ್ರಾಮರ್ ಪುಸ್ತಕ ಯಾವುದು ಅನ್ನೋದಾದ್ರೆ ನಾನು ಅದನ್ನ ಸರಿಯಾಗಿ ಓದಿದ ಮೇಲೆ ಅದು ಉತ್ತಮ ಪುಸ್ತಕ ಅನ್ನುವಂಥದ್ದು ನನಗೆ ಗೊತ್ತಾಗುತ್ತೆ. ಯಾಕಂದ್ರೆ ನಾನೇ ಅದನ್ನ ಅತ್ಯಂತ ಚೆನ್ನಾಗಿ ಓದಿಲ್ಲವಾದ್ರೆ ನಿಮಗೆ ಸಜೆಸ್ಟ್ ಮಾಡೋದು ತಪ್ಪಾಗ್ತದೆ. ಹಾಗಾಗಿ ನಿಮ್ಮದೇ ಆಯ್ಕೆಯಾಗಿರ್ತಕ್ಕಂಥ ಒಂದು ಪುಸ್ತಕವನ್ನ ನೀವು ನೋಡ್ಕೊಳ್ಳಿ. ಅದು ಯಾವುದೇ ಆಗಿರಲಿ, ಯಾವುದೇ ಪುಸ್ತಕ ಕೂಡ ಅತ್ಯುತ್ತಮವಾಗಿಯೇ ಇರುತ್ತೆ. ಹಾಗಾಗಿ ನೀವು ಆ ಪುಸ್ತಕವನ್ನ ಪದೇ ಪದೇ ಓದೋದ್ರಿಂದ ಅದು ಉತ್ತಮವಾಗಿ ಕನ್ವರ್ಟ್ ಆಗ್ತದೆ. ಆನಂತರ ಬೋಧನಾ ಪದ್ಧತಿ ಇಂಗ್ಲೀಷ್ಗೆ ಏನು ಮಾಡಿ ಯೂಟ್ಯೂಬ್ ಚಾನಲ್ ವಿಡಿಯೋಸನ್ನು ನೋಡ್ತಿದ್ದೆ ನಾನು. ಸೊ ಸಾಧನಾ ಅಕಾಡೆಮಿಯಲ್ಲಿ ಸುಮಾರು ಒಂದು ಹತ್ತೊಂಬತ್ತನ ವಿಡಿಯೋಗಳಿವೆ, ಅವುಗಳನ್ನು ನೀವು ಗಮನ ಹರಿಸಿ. ತುಂಬ ಅಚ್ಚುಕಟ್ಟಾದ ಗ್ರಾಮರ್ಗೆ ಸಂಬಂಧಿಸಿದಂಗೆ ಒಂದೊಂದು ವಿಡಿಯೋ ಒಂದೊಂದು ಟಾಪಿಕ್ ಮೇಲೆ ಮಾಡಿದಾರೆ, ಅವೆಲ್ಲವನ್ನು ನೋಡಿದ್ರೆ ನಿಮಗೆ ಇಂಗ್ಲೀಷ್ ಗ್ರಾಮರ್ಗೆ ತುಂಬ ಹೆಲ್ಪ್ ಆಗ್ತದ. ಬೋಧನಾ ವಿಷಯಕ್ಕೆ ಸಂಬಂಧಿಸಿದಂಗೆ ವಿಡಿಯೋಗಳನ್ನು ನೋಡ್ರಿ ಎಂಬುದು ನನ್ನ ಒಂದು ಸಲಹೆ. ಆನಂತರ ಭಾಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ನಾನು ಸಿ ಡಿ ಪಿ ಅಂದರೆ ಚೈಲ್ಡ್ ಡೆವಲಪ್ಮೆಂಟ್ ಅಂಡ್ ಪೆಡಗಾಜಿಗೆ ಬರ್ತೀನಿ. ಇದು ನೋಡಿ, ತುಂಬ ಜನರು ಈ ಬೇಜಾರಾಗೋದೇನು ಅಂದರೆ ನನಗೆ ತುಂಬ ಜನರು ಟಿ ಇ ಟಿ ಅಂದರೆ ಸೈಕಾಲಜಿ ಅನ್ನೋ ಥರ ಮಾತಾಡ್ತಾರೆ. ಇರೋದು ಮೂವತ್ತು ಅಂಕ ಅಲ್ಲೂ ಕೂಡ, ಆದರೆ ಅದು ತುಂಬ ಕಷ್ಟ ಕಷ್ಟ ಕಷ್ಟ. ಯಾಕೆ ಕಷ್ಟ ಆಗ್ತದೋ ಯಾರಿಗೂ ನನಗೆ ಗೊತ್ತಿಲ್ಲ. ತುಂಬ ಈಸಿಯಾಗಿ ಹಾಗೂ ಅತಿ ಹೆಚ್ಚು ಅಂಕಗಳನ್ನು ನೀವು ಮನಸ್ಸು ಮಾಡಿದರೆ ಇಲ್ಲಿ ಪಡಿಬೋದು. ಯಾಕಂದರೆ ಇಲ್ಲಿ ನಾವೊಬ್ಬ ಶಿಕ್ಷಕರಾಗಿ ತರಗತಿ ಕೋಣೆಯಲ್ಲಿ ಮಗುವನ್ನು ಕೇಂದ್ರವನ್ನಾಗಿಟ್ಕೊಂಡು ನಾವು ಆತನ ವರ್ತನೆಯಲ್ಲಿ ಬದಲಾವಣೆ ತರಬೇಕು, ಆತನ ಕಲಿಕೆಯಲ್ಲಿ ನಾವು ಆತನ ಕಲಿಕೆಯನ್ನು ನಾವು ದೃಢಗೊಳಿಸಬೇಕು, ಪರಿಣಾಮಕಾರಿಯನ್ನಾಗಿ ಮಾಡಬೇಕು, ಶಾಶ್ವತ ಕಲಿಕೆಯನ್ನುಂಟು ಮಾಡಬೇಕು, ಅಥವಾ ಆತನನ್ನು ಉತ್ತಮನನ್ನಾಗಿ ಮಾಡಬೇಕಂದ್ರೆ ಏನೆಲ್ಲ ಮಾಡಬಹುದು ಅನ್ನುವಂಥದ್ದೇ ಇಡೀ ಸೈಕಾಲಜಿಯಲ್ಲಿದೆ. ಬೇಕಿದ್ರೆ ನೀವು ಅಲ್ಲಿ ನಿಂತ್ಕೊಂಡು ಯೋಚನೆ ಮಾಡ್ತಾ ಹೋಗ್ಬೇಕಾಗ್ತದ. ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಸಿಲೆಬಸ್ ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ಇಲ್ಲಿ ಚೈಲ್ಡ್ಹುಡ್ ಬಾಲ್ಯಾವಸ್ಥೆ ಆಗಿರ್ಬೋದು, ಅಡೋಲೆಸೆನ್ಸ್ ಅಂದ್ರೆ ಯೌವನಾವಸ್ಥೆ, ಕಿಶೋರಾವಸ್ಥೆ, ತಾರುಣ್ಯಾವಸ್ಥೆ, ಹದಿಹರೆಯದ ಅವಸ್ಥೆ ತುಂಬಾ ಹೇಳ್ತೀರಾ ನೀವು. ಅದು ಲರ್ನಿಂಗ್ ಕಲಿಕೆ, ಇಂಡಿವಿಜುವಲ್ ಡಿಫ್ರೆನ್ಸ್ ವೈಯಕ್ತಿಕ ಭಿನ್ನತೆಗಳು ಅಥವಾ ವ್ಯಕ್ತಿಗತ ಭಿನ್ನತೆಗಳು ಅಂತ ಕರಿತೀವಿ. ಇನ್ಕ್ಲೂಸಿವ್ Education ಅಂದ್ರೆ ನಾವು ಒಳಗೊಳ್ಳುವ ಶಿಕ್ಷಣ, ಸಮನ್ವಯ ಶಿಕ್ಷಣ ಅಂತ ಕರಿತೀವಲ್ಲ, ಅದು ಆಗ್ತದ. ಬಹಳ ಇಂಪಾರ್ಟೆಂಟ್. ಇನ್ಕ್ಲೂಸಿವ್ Education ಮೇಲೆ ಡೆಫಿನೆಟ್ಲಿ ಕ್ವಶನ್ ಬಂದೇ ಬರ್ತವೆ, ಏನಂದ್ರೆ ಸಮನ್ವಯ ಶಿಕ್ಷಣದ ಮೇಲೆ. ಅದಕ್ಕೆ ಒಳಗೊಳ್ಳುವ ಶಿಕ್ಷಣ ಅಂತಾನೂ ಕೂಡ ಕರೀತಾರೆ. ಚಿಲ್ಡ್ರನ್ ವಿತ್ ಸ್ಪೆಷಲ್ ನೀಡ್ಸ್ ಅಂದ್ರೆ ವಿಶೇಷ ಅಗತ್ಯತೆ ಉಳ್ಳ ಮಕ್ಕಳು. ನಾವಿಲ್ಲಿ ಗಮನ ಹರಿಸ್ಬೇಕು, ವಿಶೇಷತೆ ವಿಶೇಷ ಅಗತ್ಯತೆ ಉಳ್ಳ ಮಕ್ಕಳು ಅಂದ ತಕ್ಷಣ ನಮಗೆ ಥಾಟಿಗೆ ಬರೋದೇ ಹ್ಯಾಂಡಿಕ್ಯಾಪ್ಟು ಮಕ್ಕಳು. ಏನೋ ಅವರಿಗೆ ಫಿಸಿಕಲಿ ಹ್ಯಾಂಡಿಕ್ಯಾಪ್ಟ್ ಇದೆ ಅಂತ ಮಕ್ಕಳಿಗೆ ನಾವು ವಿಶೇಷ ಅಗತ್ಯತೆ ಉಳ್ಳವ್ರ ಮಕ್ಕಳು ಅನ್ಕೊಂತೀವಿ ಅಂತ ನಮಗೆ ಥಾಟ್ ಬರುತ್ತೆ. ಇದು ದಯವಿಟ್ಟು ತಪ್ಪು ಕಲ್ಪನೆ.
ಬುದ್ಧಿವಂತರು ಏನಿದಾರಲ್ಲ, ಅತ್ಯಂತ ಬುದ್ಧಿವಂತ ಮಕ್ಕಳಾಗಿರ್ಬೋದು, ಸೃಜನಶೀಲರದರಲ್ಲ, ಸೃಜನಶೀಲ ಮಕ್ಕಳು ಕೂಡ ಮೇಧಾವಿಗಳು, ಸೃಜನಶೀಲರು ಕೂಡ ಇಲ್ಲಿ ವಿಶೇಷ ಅಗತ್ಯತೆ ಉಳ್ಳ ಮಕ್ಕಳಾಗ್ತಾರೆ. ಯಾಕಂದ್ರೆ ಅಂತ ಮಕ್ಕಳಿಗೂ ಕೂಡ ನಾವು ವಿತಿ ವಿಶೇಷವಾಗಿರ್ತಕ್ಕಂಥ ಅಗತ್ಯತೆಗಳನ್ನ ಪೂರೈಸಬೇಕಾಗ್ತದೆ. ಸೊ ಹಾಗಾಗಿ ಇದನ್ನ ಕ್ಲಾರಿಟಿಯನ್ನ ಪಡ್ಕೊಂಡು ನಾವು ಓದಿದ್ರೆ ತುಂಬಾ ಮುಖ್ಯ ಆಗ್ತದೆ. ಪರ್ಸನಾಲಿಟಿ, ವ್ಯಕ್ತಿತ್ವದ ಮೇಲೆ ಕ್ವಶನ್ಸ್ ಇರ್ತವೆ. ಮೆಂಟಲ್ ಹೆಲ್ತ್, ಮಾನಸಿಕ ಆರೋಗ್ಯದ ಮೇಲೆ ಇರ್ತದ. ಹಾಗೂ ಇಂಟೆಲಿಜೆನ್ಸ್ ಅಂದ್ರೆ ಬುದ್ಧಿಮತ್ತೆ, ಬುದ್ಧಿಶಕ್ತಿ ಅಂತ ಏನ್ ಕರೀತಾರೆ ಅಲ್ಫರ್ಬಿನೆ, ಇದನ್ನ ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡು ಓದಿದ್ರೆ ಡೆಫಿನೆಟ್ಲಿ ನೂರಕ್ಕೆ ನೂರು ಪರ್ಸೆಂಟ್ ಇಲ್ಲೂ ಕೂಡ ಪ್ರಶ್ನೆ ಕೇಳುವಂತ ಟಾಪಿಕ್ ಅದು. ಗ್ರೋತ್ ಅಂಡ್ ಡೆವಲಪ್ಮೆಂಟ್ ಬಂತು ನೋಡಿ, ಇಲ್ಲಿ ಮೇನ್ ಕ್ವಶನ್ ಇದು. ಗ್ರೋತ್ ಅಂಡ್ ಡೆವಲಪ್ಮೆಂಟ್ ಅಂದ್ರೆ ವಿಕಾಸ ಮತ್ತು ಬೆಳವಣಿಗೆ ಬಗ್ಗೆ ನೋಡಿದ್ರಿ. ಇಲ್ಲಿ ಗ್ರೋತ್ ಅಂದ್ರೆ ವಿಕಾಸ ಅಂತಾನೂ ಕರಿತೀವಿ, ಕೆಲವೊಂದ್ಸರಿ ಇದಕ್ಕೆ ಅಭಿವೃದ್ಧಿ ಅಂತಾನೂ ಪದ ಬಳಕೆ ಆಗ್ತಕ್ಕಂಥದ್ದು ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತಾ ಇದೀವಿ. ಗ್ರೋತ್ ಅಂಡ್ ಡೆವಲಪ್ಮೆಂಟ್ ಇದ್ರ ಮೇಲೆ ಕ್ವಶನ್ ನೂರಕ್ಕೆ ನೂರು ಪರ್ಸೆಂಟ್ ಇರ್ತವೆ. ನೀವು ಫಿಯಾಜೆ ಗಿಯಾಜೆ ಎಲ್ಲ ಬೆಳವಣಿಗೆ ಇದ್ರವೆಲ್ಲ ನೀವು ಕಲಿ ಸಿದ್ಧಾಂತಗಳನ್ನ ಇಲ್ಲಿ ಅಭ್ಯಾಸ ಮಾಡ್ಬೇಕಾಗ್ತದ. ಹಾಗೆ gender as a social contract, ಲಿಂಗ ಮತ್ತು ಸಾಮಾಜಿಕವಾಗಿ ಲಿಂಗ ಅನ್ನುವಂತಕ್ಕಂಥದ್ದು ಇದು ಕೂಡ ಇಂಪಾರ್ಟೆಂಟ್ ಆಗ್ತದ. ಆಮೇಲೆ ಪೆಡಗಾಜಿ ಮೇಲೆ ಕ್ವಶನ್ ಇರ್ತವೆ. ಫ್ಯಾಕ್ಟ್ಸ್ ಆಫ್ ಲರ್ನಿಂಗ್, ಎಲ್ಲಾ ಅಂಶಗಳು ಕೂಡ ನಾವು ಸುಲಭವಾಗಿ ಅರ್ಥೈಸ್ಕೊಂಡು ಓದುವಂಥವರಾಗಬೇಕು. ಇದು ಟಫು, ಇದು ತುಂಬ ಟಫು, ಇದು ನಮಗೆ ಕ್ರಿಟಿಕಲ್ಲು, ಸಿ ಡಿ ಪಿನೇ ಭಾಳ ನಮಗೆ ತೊಂದರೆ ಕೊಡ್ತದ ಅನ್ಕೊಂತ ನಾವು ಎಕ್ಸಾಮ್ ಅಲ್ಲಿಗೆ ಹೋದ್ರೆ ದೇವರಣೆ ಹಂಗ ಆಗ್ತದ. ಈಸಿ ಅನ್ಕೊಂಡು ಹೋಗ್ರಿ, ಈಸಿ ಆಗ್ತದ. ಬನ್ನಿ, ಇದಕ್ಕೆ ನಾನು ಕೆಲವೊಂದು ಪುಸ್ತಕಗಳನ್ನ ಸೂಚಿಸ್ಬಿಡ್ತೇನೆ. ಅವರು ಕೊಟ್ಟಿರ್ತಕ್ಕಂಥ ಪುಸ್ತಕಗಳು ಕೂಡ ಇಂಗ್ಲೀಷಲ್ಲಿ ಎಸ್ ಕೆ ಮಂಗಲ್ ಅವ್ರದ್ದು ಕೊಟ್ಟಾರ. ಆ ಎಲ್ಲ ಔಟ್ ಆಫ್ ಸಿಲೆಬಸ್, ನಾವು ಇಂಗ್ಲೀಷ್ ಪುಸ್ತಕಗಳನ್ನ ಓದಲ್ಲ, ಕನ್ನಡದಲ್ಲಿ ಶ್ರೀಮಂತರಾಗಿರೋದ್ರಿಂದ. ಬನ್ನಿ, ಶೈಕ್ಷಣಿಕ ಮನೋವಿಜ್ಞಾನ, ಚೈಲ್ಡ್ ಡೆವಲಪ್ಮೆಂಟ್ ಅಂಡ್ ಪೆಡಗಾಗಿ ನಾವು ಓದಿದ್ದು ಇಷ್ಟೇ. ನಮ್ಮ ಹತ್ರ ಒಂದು ನಾಲ್ಕೈದು ಪುಸ್ತಕಗಳಿದಾವೆ ಇವಾಗ. ಆದರೂ ನಾನು ಹೆಚ್ಚು ಇಷ್ಟಪಟ್ಟು ಓದೋದೇ ಶೈಕ್ಷಣಿಕ ಮನೋವಿಜ್ಞಾನ, ಡಾಕ್ಟರ್ ಎಚ್ ವಿ ವಾಮದೇವಪ್ಪ. ಎಲ್ಲರೂ ಹೇಳ್ತಾರೆ ಸರ್ ಇದನ್ನ, ಹೌದು ಎಲ್ಲರೂ ಒಳ್ಳೇದೇ ಹೇಳೋದು, ಎಲ್ಲರೂ ಹೇಳ್ತಾರೆ ತುಂಬಾ ಚೆನ್ನಾಗಿದೆ, ಅರ್ಥ ಇಸ್ಕೊಳ್ಳೋ ಮಟ್ಟಕ್ಕಿದೆ ಇದು. ಹಾಗಾಗಿ ಇದನ್ನೇ ಓದ್ರಿ. ಅದರ ಜೊತೆಗೆ ಶೈಕ್ಷಣಿಕ ಮನೋವಿಜ್ಞಾನ ಕೈಗನ್ನಡಿ ಇಮಾಮ್ ಸಾಬ್ ಮುಲ್ತಾನ್. ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ನಾನಂದ್ರೆ, ಇಲ್ಲಿ ಎರಡು ಸಾವಿರದ ಹದಿನಾಲ್ಕರ ಆದಿಯಾಗಿ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೂ ನಡೆದಿರ್ತಕ್ಕಂಥ ಎಲ್ಲಾ ಟಿ ಇ ಟಿ ಪ್ರಶ್ನೆ ಪತ್ರಿಕೆಗಳು ಹಾಗೂ ಎಲ್ಲ G P T G P T ಪತ್ರಿಕೆ ಯಾವ್ಯಾವ ನಡೆದ ಗೊತ್ತಾ? ಎರಡು ಸಾವಿರದ ಹದಿನೇಳರಲ್ಲಿ, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ, ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಈ ಮೂರು ವರ್ಷ ನಡೆದಿರ್ತಕ್ಕಂಥ ಜಿ ಪಿ ಟಿ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಗಳು, ಎಲ್ಲಾ ಪ್ರಶ್ನೆಗಳು ಪೇಪರ್ ಒಂದು, ಪೇಪರ್ ಎರಡು ಎಲ್ಲವನ್ನ ಸೇರಿ ಒಂದು ಕಡೆ ಪ್ರಶ್ನೋತ್ತರ ಕಂ ಪ್ರಶ್ನೋತ್ತರ ಮಾಲಿಕೆ ಇರೋದು ಈ ಒಂದು ಪುಸ್ತಕದಲ್ಲಿ. ಅದರ ಜೊತೆಗೆ ಆ ಎಲ್ಲಾ ಪ್ರಶ್ನೆಗಳಿಗೂ ವಿವರಣೆಯನ್ನ ಮಾಡಿದ್ದಾರೆ, ಎಕ್ಸ್ಪ್ಲೇಷನ್ ಅನ್ನ ಕೊಟ್ಟು ಅದು ತುಂಬಾ ಚೆನ್ನಾಗಿ ಒಂದು ಅಚ್ಚುಕಟ್ಟಾಗಿರ್ತಕ್ಕಂಥ ಕೈಪಿಡಿ ಮಾಡಿದ್ದಾರೆ. ಹಾಗಾಗಿ ಅದನ್ನ ನೀವು ತೆಗೆದುಕೊಂಡು ಓದಬಹುದು. ಅದರ ಜೊತೆಗೆ ಎಕ್ಸಾಮ್ ಲಾಸ್ಟ್ಗೆ ಅದರ ಜೊತೆಗೆ ಎಕ್ಸಾಮ್ ಟೈಮಲ್ಲಿ ಕ್ವಿಕ್ ರಿವಿಷನ್ಗೆ ಈ ಒಂದು ಶೈಕ್ಷಣಿಕ ಮನೋವಿಜ್ಞಾನ ಕೈಗನ್ನಡಿ ನಿಮಗೆ ಹೆಲ್ಪ್ ಆಗಬಹುದು.
ಸೊ ಈಗ ಇವೆರಡು ಆದಮೇಲೆ ನಾನು ಮೂರನೇ ಆಪ್ಷನ್ಗೆ ಬಹಳ ಇಂಪಾರ್ಟೆಂಟ್ ಆಗಿ ಹೇಳ್ತೀನಿ, ಯೂಟ್ಯೂಬ್ ವಿಡಿಯೋಸ್ ನೋಡ್ರಿ. ಕೆ ಎಂ ಸುರೇಶ್ ಸರ್ ಅವರದು ಸ್ಪರ್ಧಾ ವಿಜೇತ ಅದರಲ್ಲ, ಅವರ ಒಂದು ಯೂಟ್ಯೂಬ್ ವಿಡಿಯೋಗಳನ್ನು ನೋಡೋದ್ರಿಂದ ನೀವು ಅತ್ಯುತ್ತಮವಾಗಿರ್ತಕ್ಕಂಥ ನಾಲೆಡ್ಜ್ ಪಡ್ಕೋತೀರಿ. ಇವರು ಒಂದು ಒಂಬತ್ತು ವಿಡಿಯೋಗಳಿವೆ, ಎಲ್ಲ ವಿಡಿಯೋಗಳು ಕೂಡ ಒಂದು ತಾಸಿನ ಮೇಲಿದಾವೆ. ಆ ವಿಡಿಯೋಗಳನ್ನು ನೋಡಿ ಖಂಡಿತವಾಗ್ಲೂ ಸ್ನೇಹಿತರೆ ಇವು ಯೂಸ್ಫುಲ್. ಸೊ ಇಲ್ಲಿ ನಾನು ಒಬ್ಬ ಯೂಟ್ಯೂಬ್ ವಿಡಿಯೋ ಮಾಡ್ತಾ ಮತ್ತೊಂದು ಯೂಟ್ಯೂಬ್ ವಿಡಿಯೋಗಳನ್ನು ನಿಮಗೆ ಸಜೆಸ್ಟ್ ಮಾಡ್ತೀನಿ ಅಂದರೆ ಇಲ್ಲಿ ಏನು ನನಗೆ ಸ್ವಾರ್ಥತೆ ಇಲ್ಲ. ನನಗೆ ಮೇನ್ ಉದ್ದೇಶ ನಿಮಗೆ ಉತ್ತಮವಾಗಿರ್ತಕ್ಕಂಥದ್ದು ದೊರಿಬೇಕಷ್ಟೇ. ನಿಮಗೆ ಉತ್ತಮವಾಗಿರ್ತಕ್ಕಂಥದ್ದನ್ನು ಹೇಳ್ಬೇಕು, ನಿಮ್ಮನ್ನು ಟಿ ಇ ಟಿ ಕ್ವಾಲಿಫೈ ಮಾಡಬೇಕು, ಅದು ಒಂದೇ ಮೇನ್ ಥಿಂಗ್ ನಮ್ಮದು. ನಮ್ಮ ಸಹಕಾರ ಕಲಿಕೆ ಹುಟ್ಟಿದ್ದೇ ಮತ್ತೊಬ್ಬರ ಕನಸನ್ನು ಸಹಕಾರಗೊಳಿಸುವ ಉದ್ದೇಶದಿಂದ. ಹಾಗಾಗಿ ಇರಲಿ, ಬರೋಣ ಮುಂದೆ. ಸೊ ಇಷ್ಟೆಲ್ಲ ನೋಡ್ಕೊಳ್ಳಿ ಸಾಕು, ನಿಜವಾಗ್ಲೂ ನಾವು ಓದಿದ್ದಿಷ್ಟೇ. ಅದಾದಮೇಲೆ ಬನ್ನಿ ಸಮಾಜ ವಿಜ್ಞಾನ ಬಹಳ ಇಂಪಾರ್ಟೆಂಟು. ಇಲ್ಲಿ ಇಲಾಖೆ ಏನು ಜಾಣತನ ಮಾಡಿದಪ್ಪ ಅಂತಂದ್ರೆ ಸಮಾಜ ವಿಜ್ಞಾನಕ್ಕೆ ಆ ಪಿ ಡಿ ಎಫ್ ಅಲ್ಲಿ ಜಾಸ್ತಿ ಪುಟಗಳಿರೋದೇ ನಮ್ಮ ಸಮಾಜ ವಿಜ್ಞಾನಕ್ಕೆ. ಹಾಗಾಗಿ ಇಲ್ಲಿ ನಾವು ಎದುರಬಾರ್ದು, ಆ ಪಿ ಡಿ ಎಫ್ ಅನ್ನ ನೋಡಿ ಖುಷಿ ಪಡಬೇಕು. ನಿಜವಾಗ್ಲೂ ನಮಗೆ ಖುಷಿ ಆಗ್ತದ ಈ ಸಿಲೆಬಸ್ ನೋಡಿದ್ರೆ. ಅದಕ್ಕೆ ಕಾರಣ ಏನು ಅಂದ್ರೆ, ಇಡೀ ನಮ್ಮ ಆರರಿಂದ ಏನಿದಾವಲ್ಲ, ಆರರಿಂದ ಹತ್ತನೇ ತರಗತಿ ಪುಸ್ತಕಗಳು ಏನಿದಾವೆ ಸರ್ಕಾರಿ ಪುಸ್ತಕಗಳು, ಆ ಎಲ್ಲಾ ಪುಸ್ತಕಗಳ ಟೈಟಲ್ಲು ಸಬ್ ಟೈಟಲ್ ಅನ್ನ ತಗೊಂಡು ನಮಗೆ ಒಂದು ಇತಿಹಾಸ ಪಠ್ಯಕ್ರಮವನ್ನ ಫ್ರೇಮ್ ಮಾಡಿರೋದು ನಿಜಕ್ಕೂ ನಮಗೆ ಖುಷಿಯ ವಿಚಾರ. ಯಾಕಂದ್ರೆ ಅದನ್ನ ಬಿಟ್ಟು ಬೇರೆ ಎಲ್ಲೂ ಕೇಳಲ್ಲ ಅಂತ ಹೇಳ್ತಾ ಇದಾರೆ ಅವರು. ಸೊ ಅದು ನಮಗೆ ಒಳ್ಳೇದಲ್ವೇ? ಆರರಿಂದ ಹತ್ತನೇ ತರಗತಿ ಪುಸ್ತಕದ ಎಲ್ಲಾ ಪಾಠದ ಟೈಟಲ್ ಮತ್ತು ಸಬ್ ಟೈಟಲ್ ಇರೋದ್ರಿಂದ ಇವುಗಳನ್ನ ನಾನು ಓದ್ಕೊಂಡು ಕುಂದ್ರೋದಕ್ಕೆ ಇಲ್ಲಿ ಹೋಗಲ್ಲ, ಯಾಕಂದ್ರೆ ಸಮಯ ಆಗುತ್ತೆ. ದಯವಿಟ್ಟು ಇದನ್ನ ನಾವು ಪಿ ಡಿ ಎಫ್ ಅನ್ನ ನಿಮ್ಮ ಹತ್ರ ಇದೆ ಅಂತ ಭಾವಿಸಿದ್ದೀನಿ, ಇಲ್ಲ ಅಂದ್ರೆ ನಮ್ಮ ಟೆಲಿಗ್ರಾಮ್ ಟೆಲಿಗ್ರಾಮ್ ಗ್ರೂಪಲ್ಲಿ ಇರುತ್ತೆ, ತೆಗೆದುಕೊಳ್ಳಿ. ಒಂದ್ ಇನ್ನೊಂದು ಏನ್ ಹೇಳ್ತೀನಿ ಅಂದ್ರೆ, ಇವನ್ನ ನೋಡಿಲ್ಲ ಅಂದ್ರೂ ಪರವಾಗಿಲ್ಲ, ಆರರಿಂದ ಹತ್ತನೇ ತರಗತಿಯ ಪುಸ್ತಕಗಳನ್ನ ಸಮಗ್ರವಾಗಿ ಓದ್ಬಿಟ್ರೆ ಇದ್ರ ಪ್ರಕಾರನೇ ಓದಂಗೆ ಆಗ್ಬಿಡ್ತದೆ ನಿಮಗೆ. ಹಾಗಾಗಿ ಇವುಗಳನ್ನ ನಾನು ಓದ್ ಹೇಳ್ದೆ, ಇವಿಗೆ ಒಂದ್ ಸ್ವಲ್ಪ ಪುಸ್ತಕಗಳನ್ನ ನಾನು ಪರಿಚಯ ಮಾಡ್ಬಿಡ್ತೀನಿ ಇವಕ್ಕೆ. ಬನ್ನಿ, ಇಲ್ಲಿ ಸಮಾಜ ವಿಜ್ಞಾನಕ್ಕೆ ಏನೆಲ್ಲ ಮಾಡಬಹುದು ನಾವು ಉತ್ತಮ ಅಂಕಗಳನ್ನ ಪಡೆಯಲು ಮತ್ತು ಪಾಸ್ ಆಗೋದಕ್ಕೆ. ಗೋಲ್ಡ್ ಅಂತ ಪರಿಚಯಿಸಿನಿ, ಯಾವುದು ಆರರಿಂದ, ಇದು ಆರರಿಂದ ಹತ್ತನೇ ತರಗತಿಯ ಪುಸ್ತಕ. ಅದು ಯಾವ ಅಂದ್ರೆ ಸರ್ಕಾರಿ ಪಠ್ಯ ಪುಸ್ತಕ. ಆರರಿಂದ ಹತ್ತನೇ ತರಗತಿಯ ಒಳಗಿನ ಸರ್ಕಾರಿ ಪಠ್ಯ ಪುಸ್ತಕಗಳೇನಿವೆ ನಿಜಕ್ಕೂ ಗೋಲ್ಡ್ ಇವು. ಯಾರಿಗೆ, ಯಾರು ಶಿಕ್ಷಕ ಆಕಾಂಕ್ಷಿಗಳಿದಿರಲ್ಲ ಅವರಿಗೆ ತುಂಬಾನೇ ಯೂಸ್ಫುಲ್ ಆಗಿರ್ತಕ್ಕಂಥವು ಇವು. ಹಾಗಾಗಿ ಇವುಗಳನ್ನ ಕಡ್ಡಾಯವಾಗಿ ಓದಬೇಕು ಗೆಳೆಯರೆ, ಕಡ್ಡಾಯ ಇವು. ಯಾವುದೇ ಮಿಸ್ ಮಾಡಿದ್ರು ಈ ಪುಸ್ತಕಗಳನ್ನ ನಾವು ಮಿಸ್ ಮಾಡಿದ್ರೆ ಟಿ ಇ ಟಿ ಪಾಸ್ ಆಗಲು ಎಲ್ಲೋ ಒಂದ್ ಕಡೆ ನಾವು ಹಿಂದೆ ಇದ್ದೇವೆ, ಹಿಂದೆ ಹೆಜ್ಜೆ ಇಟ್ಟಿದ್ದೇವೆ. ಅದಕ್ಕೆ ಹೇಳ್ತಾ ಇದ್ದೀನಿ ನಾನು, ಆರರಿಂದ ಹತ್ತನೇ ತರಗತಿ ಪುಸ್ತಕ ಓದ್ರಿ. ನಮಗಿಲ್ಲ ಸಾರ್, ಅವು ಸಾಧ್ಯವಾಗ್ತಿಲ್ಲ, ನಮಗೆ ಈಗ ಶಾರ್ಟ್ ಟೈಮ್ ಇದೆ ಅನ್ನೋದಾದ್ರೆ ದಯವಿಟ್ಟು ಗೆಳೆಯರೆ ಎಂಟು ಒಂಬತ್ತು ಹತ್ತು ಅಂತೂ ಕಡ್ಡಾಯ ಓದಲೇಬೇಕು. ಈ ಪುಸ್ತಕಗಳನ್ನು ಫಸ್ಟ್ ಮುಗಿಸ್ಬಿಡ್ರಿ, ಆ ನಂತರ ಆರರ ಮತ್ತು ಏಳನೇ ತರಗತಿ ಪುಸ್ತಕಗಳನ್ನು ಕೂಡ ಓದ್ರಿ ಅಂತಕ್ಕಂಥದ್ದು ನನ್ನ ಭಾವನೆ. ನಾವು ನಿಜ ಹೇಳ್ತಾ ಇದ್ದೀನಿ, ಆರರಿಂದ ಹತ್ತನೇ ತರಗತಿ ಒಳಗಿನ ಪುಸ್ತಕಗಳನ್ನು ಸುಮಾರು ಎಷ್ಟು ಸಾರಿ ಓದಿದೀವೇನೋ ಲೆಕ್ಕಿಲ್ಲ. ಹಾಗಾಗಿನೇ ನಾವು ಐದು ಬಾರಿ ಟಿ ಇ ಟಿ ಪಾಸ್ ಮಾಡೋಕ್ಕೆ ಸಾಧ್ಯ ಆಯಿತು, ಜಿ ಪಿ ಟಿನ ಪಾಸ್ ಮಾಡಿ ಟೀಚರ್ ಆಗೋದಕ್ಕೆ ಸಾಧ್ಯವಾಯಿತು. ಅದಕ್ಕಾಗಿ ಈ ಪುಸ್ತಕಗಳನ್ನು ಯಾರೇನು ಹೇಳಿದ್ರೂ ಬಿಡಬೇಡ್ರಿ, ಇವುಗಳನ್ನು ಗಟ್ಟಿಯಾಗಿ ಹಿಡ್ಕೊಂಡು ಹೋದ್ರಿ. ಹೆಚ್ಚುವರಿಯಾಗಿ ಕೆಲವೊಬ್ಬರಿಗೆ ಸಮಾಧಾನ ಇರಲ್ಲ ಇಲ್ಲಿ. ಏ ಸರ್, ನೋಟಿಫಿಕೇಶನಲ್ಲಿ ಪಿ ಯು ಸಿವರೆಗೂ ಹೇಳ್ಯಾರ ಸರ್, ನೀವು ಹತ್ತನೇ ತರಗತಿ ಮಾತ್ರ ಹೇಳ್ತಿರಲ್ಲ ಅನ್ನೋ ಜನನೂ ಐತಿ. ಆ ಜನಕ್ಕೂ ಕೂಡ ತೃಪ್ತಿ ಪಡಿಸೋಣ, ಅವ್ರನ್ನೂ ಬೇಜಾರು ಮಾಡೋದು ಬೇಡ. ಹೆಚ್ಚುವರಿಯಾಗಿ ಪಿ ಯು ಸಿನ ನಾವು ಓದ್ತೀವಿ ಸರ್ ಅನ್ನೋರಿಗೆ ನಾನು ಸಜೆಸ್ಟ್ ಮಾಡೋದು ಎರಡೇ ಪುಸ್ತಕ, ಪ್ರಥಮ ಪಿ ಯು ಸಿಯ ಭೂಗೋಳಶಾಸ್ತ್ರ, ದ್ವಿತೀಯ ಪಿ ಯು ಸಿಯ ಇತಿಹಾಸ. ಸಾಕಿಷ್ಟೇ ಗೆಳೆಯರೆ. ಯಾಕಂದ್ರೆ ಪ್ರಥಮ ಪಿ ಯು ಸಿ ಭೂಗೋಳಶಾಸ್ತ್ರ ಅಷ್ಟೇ ಸಾಕು. ಕಾರಣ ದ್ವಿತೀಯ ಪಿ ಯು ಸಿಯಲ್ಲಿ ಭೂಗೋಳಶಾಸ್ತ್ರ ಮಾನವ ಅದು ಇದು ಅಂತಂದು ಬೇರೆ ಕಡೆಗೆ ಹೋಗ್ಯಾರ, ಅಲ್ಲಿ ಯಾವುದೇ ರೀತಿಯ ಪ್ರಶ್ನೆಗಳು ಬಂದಿಲ್ಲ, ಬರೋದನ್ನಿಲ್ಲ. ದ್ವಿತೀಯ ಪಿ ಯು ಸಿಯಲ್ಲೂ ಕೂಡ ನಮಗೆ ಬೇಕಾಗಿರ್ತಕ್ಕಂಥ ಇತಿಹಾಸ ಇದೆ. ಪ್ರಥಮ ಪಿ ಯು ಸಿಯಲ್ಲಿ ಯುರೋಪು ಅದು ಇದು ಬೇರೆ ಇತಿಹಾಸ ಇದೆ, ಅಷ್ಟಕ್ಕೊಂದು ಏನು ಇಂಪಾರ್ಟೆಂಟ್ ಅಲ್ಲ ಅದು. ಹಾಗಾಗಿ ಅವುಗಳನ್ನು ಸ್ವಲ್ಪ ಸ್ಕಿಪ್ ಮಾಡ್ರಿ, ಪರವಾಗಿಲ್ಲ. ಸೆಕೆಂಡ್ ಪಿ ಯು ಸಿ ಇತಿಹಾಸ, ಫಸ್ಟ್ ಪಿ ಯು ಸಿ geography ಪುಸ್ತಕ ಮಾತ್ರ ಯಾವುದೇ ಕಾರಣಕ್ಕೂ ಮಿಸ್ ಮಾಡದೆ ಓದಿ. ಅದರ ಜೊತೆಗೆ ವೆರಿ ವೆರಿ ಇಂಪಾರ್ಟೆಂಟ್ ಏನು ಅಂದರೆ, ನಾವೀಗ ವಿಡಿಯೋ ಸರಣಿಗಳನ್ನು ಕೊಡ್ತಾ ಇದ್ದೀವಿ ಸಹಕಾರ ಕಲಿಕೆಯಲ್ಲಿ, ಇವುಗಳನ್ನು ಫಾಲೋ ಮಾಡ್ರಿ. ನೂರಕ್ಕೆ ನೂರರಷ್ಟು ನಾವು ಉತ್ತಮವಾಗಿರ್ತಕ್ಕಂಥದ್ದನ್ನೇ ಕೊಡ್ತೀವಿ. ಅದು ಈ ಆರರಿಂದ ಹತ್ತನೇ ತರಗತಿ ಪುಸ್ತಕದಲ್ಲಿರೋದನ್ನೇ ಕೊಡ್ತೀವಿ. ಅದಕ್ಕೆ ಪ್ರೂಫ್ ಸಮೇತ ನಿನ್ನೆ ಒಂದು ನಮ್ಮ ವಿಡಿಯೋವನ್ನು ಅಪ್ಲೋಡ್ ಮಾಡಿದ್ದೀವಿ, ನೀವೆಲ್ಲ ನೋಡಿದಿರಿ ಅಂತ ಭಾವಿಸಿದ್ದೇನೆ. ಪುಸ್ತಕ ಸಮೇತ ನಾವು ಅದನ್ನು ಎಕ್ಸ್ಪ್ಲೇಷನ್ ಕೊಡ್ತಾ ಇದ್ದೀವಿ. ಹಾಗಾಗಿ ನಮ್ಮ ವಿಡಿಯೋ ನೀವು ನಂಬಲಾರ್ಹವಾಗಿರ್ತಕ್ಕಂಥ ವಿಡಿಯೋ, ಅವನ್ನ ನಂಬಿ ನಿಮ್ಮನ್ನ ಯಾವತ್ತೂ ಕೂಡ ನಾವು ತಪ್ಪು ದಾರಿಗೆ ತಗೊಂಡು ಹೋಗಲ್ಲ. ಹಾಗಾಗಿ ನಮ್ಮ ವಿಡಿಯೋ ಯಾವತ್ತಿಗೂ ಕೂಡ ಕ್ವಾಲಿಟಿ ಆಗಿರ್ತವೆ ಮತ್ತು ಆರರಿಂದ ಹತ್ತನೇ ತರಗತಿ ಪುಸ್ತಕವನ್ನೇ ಹೊರತುಪಡಿಸಿ ಬೇರೆ ಯಾವುದೇ ಪುಸ್ತಕಗಳಿಗೆ ನಾವು ಆದ್ಯತೆ ಕೊಡಲ್ಲ. ಇಲ್ಲಿರ್ತಕ್ಕಂಥ ಕಂಟೆಂಟನ್ನು ಚಾಚು ತಪ್ಪದೇ ಕೊಡ್ತೀವಿ. ಹಾಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿರಿ. ನೂರಕ್ಕೆ ನೂರರಷ್ಟು ಟಿ ಟಿ ಸಿ ಟಿ ಇದು ಯೂಸ್ಫುಲ್ ಆಗುತ್ತೆ, ಇದು ನನ್ನ ಭರವಸೆ. ಇನ್ನೊಂದು ಭಾಳ ಮುಖ್ಯವಾಗಿರ್ತಕ್ಕಂಥ ವಿಷಯ ಏನಪ್ಪ ಅಂದರೆ ನೋಟ್ಸ್. ಸರ್, ಇದು ನೋಟ್ಸ್ ಕಾಲಾಗ ನನಗೂ ಸಾಕಾಗ್ಬಿಟ್ಟತ್ರೆ. ಸರ್ ನಿಮ್ಮ ನೋಟ್ಸ್ ಕೊಡಿ, ನಿಮ್ಮ ನೋಟ್ಸ್ ಕೊಡಿ, ಸರ್ ನಿಮ್ಮ ನೋಟ್ಸ್ ಕೊಡಿ. ದಯವಿಟ್ಟು ಹೇಳ್ತಾ ಇದ್ದೀನಿ ಸ್ನೇಹಿತರೆ, ಮತ್ತೊಬ್ಬರ ನೋಟ್ಸ್ಗಳು ನಮಗೆ ಉಪಯುಕ್ತವೋ ಇಲ್ಲವೋ ಎಂಬುದು ಅವನ್ನ ಓದಿದ ಮೇಲೆ ಗೊತ್ತಾಗುತ್ತೆ. ನಿಜ ಹೇಳ್ತಾ ಇದ್ದೀನಿ, ಅವರ ಮೆಂಟಾಲಿಟಿಗೆ ತಕ್ಕಾಗೆ, ಅವರ ಒಂದು ಮಾನಸಿಕ ಸಾಮರ್ಥ್ಯಕ್ಕೆ ತಕ್ಕ ಹಾಗೆ ಅವರು ನೋಟ್ಸ್ಗಳನ್ನು ರೆಡಿ ಮಾಡ್ಕೊಂಡಿರ್ತಾರೆ. ಅವರು ಓದುವ ಪರಿಯೇ ಬೇರೆ, ನಿಮ್ಮ ಓದಿನ ಪರಿಯೇ ಬೇರೆ. ಹಾಗಾಗಿ ಅವರ ನೋಟ್ಸ್ಗಳು ನಿಮಗೆ ಉಪಯುಕ್ತ ಆಗ್ತವೆ ಅನ್ನತಕ್ಕಂಥದ್ದನ್ನು ನಾನು ಅಲ್ಲಗಳೆಯುತ್ತೇನೆ ಇಲ್ಲಿ. ಯಾಕಂದರೆ ಅವರು ಅವ್ರಿಗೆ ಮಾಡ್ಕೊಂಡಿರ್ತಾರೆ, ನಮಗೆ ಅಲ್ಲ. ಸೊ ಹಾಗಾಗಿ ನೀವೇ ಸ್ವಂತ ನೋಟ್ಸ್ ಮಾಡ್ಕೊಳ್ಳಿ. ಅದು ಆರರಿಂದ ಹತ್ತನೇ ತರಗತಿ ಪುಸ್ತಕಗಳನ್ನು ನೋಡಿ ನೀವು ಸ್ವತಃ ನೋಟ್ಸ್ ಮಾಡಿಕೊಂಡು ಓದ್ರಿ. ಯಾರದೇ ನೋಟ್ಸ್ಗಳನ್ನು ಓದಬೇಡಿ. ಅಲ್ಲ, ನಾವು ಯಾರ್ದು ಇಲ್ಲಿವರೆಗೂ ನೋಟ್ಸನ್ನು ಕೇಳಿಲ್ಲ, ಅವನು ಓದಿನೂ ಇಲ್ಲ.
ಪ್ರಾಮಾಣಿಕವಾಗಿ ಹೇಳ್ತಾ ಇದ್ದೀವಿ. ಹಾಗಾಗಿ ಆರರಿಂದ ಹತ್ತನೇ ತರಗತಿ ಪುಸ್ತಕ ಓದ್ರಿ, ಒಂದು ಜಿಯೋಗ್ರಫಿ ಮತ್ತು ಇತಿಹಾಸ ಸೆಕೆಂಡ್ ಪಿ ಯು ಸಿ ತಗೊಳ್ರಿ, first P U C second P U C. ಅದೇ ರೀತಿ ಯೂಟ್ಯೂಬ್ ಚಾನಲ್ಗಳನ್ನು ನೋಡ್ಕೋತಾ ಉತ್ತಮವಾಗಿರ್ತಕ್ಕಂಥ ಒಂದು ಸಂಪನ್ಮೂಲಗಳನ್ನು ನೀವು ಪಡೆದು ಟಿ ಇ ಟಿಯನ್ನು ತೇರ್ಗಡೆ ಆಗಲಿ ಅಂತಕ್ಕಂಥದ್ದು ನನ್ನ ಹೃದಯಾಂತರಾಳದ ಒಂದು ಆಶೆ ಆಗಿದೆ. ಈ I hope ಈ ವಿಡಿಯೋ ನಿಮಗೆ ತುಂಬ ಯೂಸ್ಫುಲ್ ಆಗ್ತದ, ಏನನ್ನ ಓದಬೇಕು ಅಂತಕ್ಕಂಥದ್ದು ನಿಮಗೆ ಈಗ ಅರ್ಥ ಆಗಿದೆ ಅಂತ ಭಾವಿಸಿದ್ದೀನಿ. ಸೊ ಇಷ್ಟು ಇವತ್ತಿನ ವಿಡಿಯೋದಲ್ಲಿ ಶಾರ್ಟಾಗಿ ನಾನು ಒಂದಿಷ್ಟು ಪುಸ್ತಕಗಳನ್ನು ನಿಮಗೆ ಪರಿಚಯಿಸಿದೆ ಅಂತ ಅಂದು ಭಾವಿಸಿದ್ದೀನಿ. ಇಷ್ಟೇ ಸಾಕು. ಇದಕ್ಕೂ ಮೇಲೆ ನಾವು ದೇವರಣೆಗೂ ಯಾವತ್ತೂ ಓದೋಕೆ ಹೋಗಲಿಲ್ಲ, ಅವನ್ನ ಅಚ್ಚುಕಟ್ಟಾಗಿ ಓದಿದ್ವಿ ಅಷ್ಟೇ. ನೀವು ಮಾಡ್ತಕ್ಕಂಥದ್ದಿಷ್ಟೇ, ಒಂದು ಯಾವುದೋ ಪಿ ಡಿ ಎಫ್ ಬಂತ ಅದನ್ನೂ ಓದೋದು, ಮತ್ತೊಂದು ಏನೋ ವಿಷಯ ಬಂತ ಅದನ್ನೂ ನೋಡೋದು, ದಯವಿಟ್ಟು ಮಾಡಬೇಡ್ರಿ. ನಿರಂತರವಾಗಿ ಹಾಗೂ ನಿರ್ದಿಷ್ಟವಾಗಿರ್ತಕ್ಕಂಥ ಅಂಶಗಳನ್ನು ಓದ್ತಾ ಹೋಗ್ರಿ. ಆರರಿಂದ ಹತ್ತ ಇವನ್ ಮುಗಿಸ್ಬಿಡ್ರಿ, ಯಾವ ನೋಟ್ಸನ್ನು ನೋಡೋಕೆ ಹೋಗ್ಬೇಡ್ರಿ. ಒಂದಿಷ್ಟು ವಿಡಿಯೋಗಳನ್ನು ಒಂದು ಚಾನಲ್ ಫಾಲೋ ಮಾಡ್ರಿ, ಅವ್ರದ್ದೇ ಆಗಿರ್ತಕ್ಕಂಥ ವಿಡಿಯೋಗಳನ್ನು ನೋಡ್ರಿ. ಮತ್ತೊಂದು ಚಾನಲಲ್ಲಿ ಚೆನ್ನಾಗಿತ್ತಾ ಚೆನ್ನಾಗಿರ್ತಕ್ಕಂಥದ್ದನ್ನು ಸ್ವೀಕಾರ ಮಾಡ್ರಿ, ನೋಡ್ರಿ. ಅದು ಬಿಟ್ಟು ಅದು ಇದು ಪಿ ಡಿ ಎಫ್ಗಳು ಅವರು ಒಂದಿಷ್ಟು ನೋಟ್ ಕೊಡ್ತಾರೆ, ಅವರು ಒಂದಿಷ್ಟು ನೋಟ್ಸ್ ಕೊಡ್ತಾರೆ, ಇದು ಬೇಡ. ಇಷ್ಟು ಮಾಡ್ರಿ, ಡೆಫಿನೆಟ್ಲಿ ನೀವು ನೂರಕ್ಕೆ ನೂರು ಪರ್ಸೆಂಟ್ ಪಾಸ್ ಆಗೇ ಆಗ್ತೀರಾ. ಗಮನ ಹರಿಸ್ರಿ, ಈ ಟಿ ಇ ಟಿ ನೀವು ಮಾಡ್ಕೊಳ್ಳೇಬೇಕು. ಮಾಡ್ಕೊಂಡ್ರೆ ನೀವು ಟೀಚರ್ ಆಗೇ ಆಗ್ತೀರಾ, ಯಾಕಂದರೆ ಟೀಚರ್ ಫಸ್ಟ್ ನಿಮಗಾಗಿ ಕಾಯ್ತಾ ಇದ್ದಾವೆ ಅಂತ ಹೇಳ್ತಾ I hope ಈ ವಿಡಿಯೋ ನಿಮಗೆ ತುಂಬ ಯೂಸ್ಫುಲ್ ಆಗ್ತದೆ ಅಂತ ಭಾವಿಸಿ ನಾನು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ಇನ್ನೊಂದು ಮುಖ್ಯವಾದ ವಿಷಯವನ್ನು ನಿಮಗೆ ಹೇಳ್ಬೇಕು. ಏನಪ್ಪ ಅಂತಂದರೆ, ನಾನು ಮುಂದಿನ ವಿಡಿಯೋಲ್ಲಿ ಒಂದು ಕಂಟೆಂಟ್ ಮೇಲೆ ಬರ್ತಾ ಇದ್ದೀನಿ. ಆ ವಿಡಿಯೋವನ್ನು ಶಾರ್ಟ್ ಆ್ಯಂಡ್ ಸ್ವೀಟಾಗಿ ನಲವತ್ತು ದಿನಗಳಲ್ಲಿ ಆ ರೀತಿ ಓದ್ಬಿಟ್ರೆ ಡೆಫಿನೆಟ್ಲಿ ನೀವು ಟೀಚರ್ ಆಗಿಬಿಡ್ತೀರಾ ಅಂತ ವಿಡಿಯೋವನ್ನು ತೆಗೆದುಕೊಂಡು ಬರ್ತಾ ಇದ್ದೀನಿ. ಆ ವಿಡಿಯೋಗಾಗಿ ನೀವು ನಿರೀಕ್ಷಿಸಿ, ಹಾಗಾಗಿ ಆ ವಿಡಿಯೋವನ್ನು ಮಿಸ್ ಮಾಡ್ಕೊಳ್ಳೋ ಆಗಿಲ್ಲ. ಅದಕ್ಕಾಗಿ ಈಗಲೇ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನನ್ನು ಒತ್ತಿ ನೋಟಿಫೈ ಆಗಿರಿ ಆಗಿರ್ತೀರಾ ಅಂತಂದು ಭಾವಿಸಿ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ ವೀಕ್ಷಕರೇ, ಮತ್ತೆ ಸಿಗೋಣ. Take care.